ರೀ.
ನೀವು ಟ್ರ್ಯಾಕ್ಟರ್ ತಂದು ಡಂಪ್ ಮಾಡಿದ್ರು ನಡೀತಿ. ಒಂದು ಹಸಿದಿದ್ರು ನಡಿಯಿಲ್ಲ ಅನ್ನೋ ಸಂಬಂಧ ಒಂದ್ ಎಕ್ಸ್ಟ್ರಾ ಕೊಡ್ತಾ ಇದ್ವಿ.
ಒಂದು ಎಕ್ಸ್ಟ್ರಾ. ಹಾಂ ರೀ.
ಮಹಾರಾಷ್ಟ್ರದಿಂದ ಬರತ್ತೆ, ತೆಲಂಗಾಣ, ಆಂಧ್ರ.
ಹಾಂ ರೀ. ಈ ರೀತಿ ಫ್ಯೂಚರ್ ನಿಮ್ಗೆ.
ಆಗಲಿ, ಸಜ್ಜೆ ಆಗಲಿ, ಜೋಳ ಆಗಲಿ, ಗೋಧಿ ಆಗಲಿ, ಜಮಿ ಆಗಲಿ, ನಾನು ರೈತರಿಗೆ ಅಂತೇಳಿ ಫ್ರೀ ಆಗಿ ಮಾಡತ್ತಿದ್ದೆ.
ಹಾಂ ರೀ. ಹಾಂ ಹಾಂ ರೀ. ಫ್ರೀ.
ಎಲ್ಲ ಕಡೆ ಅಡ್ಡಾಡಿದ್ರು ಇದ್ರಂಗೆ ಅನಿಸಲಿಲ್ಲ, ಇದನ್ನು ತೊಗೊಂಡು.
ಈ
Main shaft, gear box main ಇರ್ತಾವ, ಕಾಸ್ಟ್ಲಿ ಇರ್ತಾವ.
gear box main ರೀ. ಹಾಂ ರೀ.
ಅಂಥವು ಗ್ಯಾರಂಟಿ ಕೊಡ್ತೀವಿ. ಇವು ಯಾರು ಮಾರ್ಕೆಟ್ನಾಗ ಗ್ಯಾರಂಟಿ ಕೊಡೋದಿಲ್ಲ.
ನಮಸ್ಕಾರ ರೀ ಎಲ್ಲ Tindi.tractor ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ಈಗ ಸದ್ಯ ಹೇಳ್ಬೇಕಂದ್ರೆ ಎಲ್ಲ ಸೀಸನ್ ಸ್ಟಾರ್ಟ್ ಐತ್ರಿ. ಗೊಂಜಾಳ ರಾಶಿ ಸೀಸನ್ ರೀ, ಮತ್ತು ರೀ ಉದ್ದಿನ ಸೀಸನ್ ಎಲ್ಲ ಸ್ಟಾರ್ಟ್ ಐತ್ರಿ. ಎಲ್ಲ ರೈತರಿಗೆ ರೀ ಈಗ ಸದ್ಯ ಹೇಳ್ಬೇಕಂದ್ರೆ ನೋಡ್ರಿ, ಮಿಷನ್ ಕೊಳಮೆ ಆತ್ರಿ, ಮಿಷನ್ ತೊಗೋಬೇಕಂತ ಹೇಳ್ರಿ ರೈತರ ಆ ಕಡೆ ಈ ಕಡೆ ಎಲ್ಲ ಕಡೆ ಹುಡುಕ್ಯಾಡ್ತಿರ್ತಾರೆ ರೀ. ಆದ್ರೆ ಇವತ್ತು ನಾವೊಂದು ಒಳ್ಳೆ ಮಿಷನ್ ನಿಮ್ಗೆ ಸಿಗ್ಬೇಕಾದ್ರೆ ಒಳ್ಳೆ ಒಂದು ಒಳ್ಳೆ ಅಂಗಡಿಗೆ ಬಂದೀನಿ ನೋಡ್ರಿ. ಒಳ್ಳೆ ಒಂದು ಒಂದು ಒಳ್ಳೆ ಶೋರೂಮ್ಗೆ ವಿಸಿಟ್ ಮಾಡಿ ನೋಡ್ರಿ. ಬರ್ರಿ, ನಿಮಗೆ ರೀ ಎಲ್ಲಿ ಬಂದಿರಿ ನೋಡ್ರಿ, ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅರ್ಜುನಿಗೆ ಬಂದೀನಿ ರೀ. ಅಂಗಡಿ ಏನೈತಿ ನೋಡ್ರಿ, ಇದೈತಿ ನೋಡ್ರಿ. ಎಲ್ಲ ನೋಡ್ಬೋದು ರೈತರಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದ್ರಿ ಎಲ್ಲ ಮಿಷನ್ ಎಲ್ಲ ನೋಡ್ಲತ್ತಾರಿ. ಈಗ ನಾವು ಎಲ್ಲಿ ಬಂದಿ ಅಂದ್ರೆ ರೀ, ಇಲ್ಲೇ ಬಂದಿ ನೋಡ್ರಿ, ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅರ್ಜುನಿಗೆ ಬಂದಿರಿ. ಯಾವ ರೋಡ್ ಅಂದ್ರೆ ನೋಡ್ರಿ, ವಿಜಯಪುರ ಜಮಖಂಡಿ ರೋಡಿಗೆ ರೀ ಅರ್ಜುನಿಗೆ ಬಂದಿವ್ರಿ. ಈ ಸೈಡ್ ಎಲ್ಲ ನೋಡ್ಬೋದ್ರಿ. ಈಗ ರೈತರದ್ದು ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದ್ರಿ, ಎಲ್ಲ ಚೌಕಶಿ ಮಾಡತ್ತಾರ. ಈಗ ಸದ್ಯ ಸೀಸನ್ ಐತಿಲ್ರಿ, ಆ ಕಾರಣಕ್ಕೆ ರೀ ಎಲ್ಲರೂ ಮಿಷನ್ ತೊಗೊಳ್ಸಲ ಬಂದ್ರಿ. ಎಲ್ಲ ರೈತರ ಬಂದಾರ ನೋಡ್ರಿ, ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿನ ಅದಾರ ಅಂತ ಹೇಳ್ಬೋದ್ರಿ. ಹಂಗ್ರಿ ಈ ಸೈಡ್ ಎಲ್ಲ ನೋಡ್ಬೋದ್ರಿ, ಮಿಷನ್ ಅದು ಎಲ್ಲ ಅದಾರ ರೀ. ಹಂಗೆ ಈ ಕಡೆ ರೀ ಮಾಲಕರು ಅದಾರ ನೋಡ್ರಿ. ನಮಸ್ಕಾರ ಅಣ್ಣ ರೀ. ಅಣ್ಣ ರೀ, ಈಗ ನಿಮ್ಮ ಶೋರೂಮ್ದಾಗ ರೀ ಯಾವ ಕಂಪ್ನಿದು ಮಿಷನ್ ಅದಾವ್ರಿ ನಾ?
ಹಾಂ ರೀ. ಕಂಪ್ನಿ ಅಂದ್ರೆ ಕ್ರಾಪ್ ಅವ್ರ ಮಂಕು ಅಂತ ಬರ್ತೈತ್ರಿ ಒಂದು, ಒಂದು ದಶಮಿಶ್ ಅಂತ ಬರುತ್ತೆ, ಒಂದು ಯಾವುದು ಜೆ ಕೆ ಡಿಲಕ್ಸ್ ಅಂತ ಬರುತ್ತೆ.
ಹಾಂ ರೀ ನಾ. ಹಾಂ ರೀ. ಹಾಂ ರೀ ನಾ.
ರೈತರಿಗೆ ಅನುಕೂಲ ಆಗುವಂಥವು ಎಲ್ಲ ಮಿಷಿನ್ಗಳು ಸಿಗ್ತಾವ್ರಿ ನಮಗೆ.
ಎಲ್ಲ ಮಿಷನ್ಗಳು ರೀ.
ಹಾಂ, ಸಿಗ್ತಾವ ಸರ್.
ಅಂದ್ರಿ ರೈತರಿಗೆ ಬೇಕಾದ್ರೆ ಟ್ರ್ಯಾಕ್ಟರ್ಗೆ ಯಾವ ಉಪಕರಣ ಸಿಗ್ತಾವ್ರಿ ನಾ ನಿಮ್ಮಲ್ಲಿ ರೀ?
ಅಂದ್ರೆ ರಾಶಿ ಮಷಿನ್ ಬದಲ್ ಆಲ್ಮೋಸ್ಟ್ ಆಲ್ ಎಲ್ಲ ಸಿಗ್ತಾವ್ರಿ ನಮ್ಮಲ್ಲಿ.
ಹಾಂ ಹಾಂ ರೀ.
ಹಾಂ, ರಾಶಿ ಮಷಿನ್ ಬದ್ದಲ್ ಒಟ್ಟು ಎಲ್ಲನೂ ಇರ್ತಾವ್ರಿ ನಮ್ಗೆ.
ಆಲ್ಮೋಸ್ಟ್ ಎಲ್ಲ ಮಷಿನ್ಸ್ ಬದಲ್ ರೀ ಎಲ್ಲ ಇರುತ್ತಾವ ನೋಡ್ರಿ.
ಹಾಂ ಹಾಂ.
ಈಗ ರೀ ಸದ್ಯ ಹೇಳ್ಬೇಕಂದ್ರೆ ಈಗ ಸದ್ಯ ಉದ್ದಿನ ಸೀಸನ್ ರೀ, ರಾಶಿ ಸೀಸನ್ ಬಂದ್ರಿ, ಆ ಸೀಸನ್ಗೆ ರೀ ಈಗ ಜಾಸ್ತಿ ನಿಮ್ಮಲ್ಲಿ ಯಾವ ಕಂಪ್ನಿ ಟ್ರ್ಯಾ ಮಿಷನ್ಗಳು ಸೇಲ್ ಆಗತ್ತವ್ರಿ ಅಣ್ಣ ರೀ?
ಹ್ಞೂ ಕ್ರಾಪ್ ಫಾರ್ ಮಂಕುದ ಜಾಸ್ತಿ ಸೇಲ್ ಆಗ್ತತ್ರಿ.
ಈಗ ಸದ್ಯ ಗೊಂಜಾಳ ಸಲ್ಮಿಂದ ರೀ.
ಹಾಂ ಹಾಂ.
ಈಗ ನೋಡ್ಬೋದು ರೀ, ಯಾವ ಯಾವ ಯಾವ್ದು ಮಿಷನ್ ಐತ್ರಿ ಅಣ್ಣ ರೀ?
ಇದು ಕ್ರಾಪ್ ಫಾರ್ ಮಂಕು ಅಂತ ಹೇಳ್ರಿ.
ಹಾಂ ರೀ ನಾ.
ಹಾಂ, ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅಂತ ನಮ್ದು ಅಂಗಡಿ ಇದ್ರಲ್ಲಿ ಐತ್ರಿ. ಸ್ಟೇಟ್ ಲೆವೆಲ್ ಲೀಡರ್ಶಿಪ್ ಇರೋದ್ರಿಂದ ನಮ್ಗೆ ಬರ್ತೈತ್ರಿ ಕರ್ನಾಟಕದಾಗ, ತೆಲಂಗಾಣ, ಆಂಧ್ರನು ಮೂರು ಸ್ಟೇಟ್ಗೂ ನಮ್ಮಿಂದನೇ ಹೋಗ್ತೈತಿ.
ಹಾಂ ರೀ ನಾ. ನಿಮ್ಮಿಂದ ರೀ.
ಹಾಂ, ರೈತರಿಗೆ ಏನಾಗೈತ್ರಿ, ಈಗ ಎಲ್ಲರೂ ಮಾರ್ಕೆಟ್ನಾಗ ಹಲ್ಕಾ ಮಷಿನ್ಗಳು ಕೊಟ್ಟು ಅದರಿಂದ ಆಗುವ ದುಷ್ಪರಿಣಾಮ ಭಾಳ ಅದಾವ. ಆದ್ರಿಂದ ಹಂಗಾಗಿ ನಾವು ಏನು ಮಾಡತ್ತಿದೀವಿ, ಒಳ್ಳೆ ಕ್ವಾಲಿಟಿ ಇರುವಂಥ ಮಷಿನ್ ಕೊಡ್ತಾ ಇದೀವಿ. ಅದು ಖುದ್ದಾಗಿ ರೈತರು ಬಂದೇ ನೋಡ್ಬಿಟ್ಟು ತಗೊಳ್ಳೋದು. ಮತ್ತೆ ಎಲ್ಲಾರು ಕೂತು ಕೊಡ್ರಿ ಅಂದ್ರೆ ನಾವು ಕೊಡಲ್ಲ.
ಹಾಂ ರೀ.
ರೈತರು ಬರ್ರಿ, ನಿಮ್ಮ ಮನವರಿಕೆ ಮಾಡ್ಕೊಂಡು ಆಮೇಲೆ ನಮ್ಮ ಕಡೆ ಮಷಿನ್ ತಗೋರಿ ಅಂತ ಹೇಳ್ತೀವಿ. ಕ್ವಾಲಿಟಿ ಮೇನ್ ಇಂಪಾರ್ಟೆಂಟ್ ರೀ. ಮೊದಲು ಕಂಪ್ನಿಗಾದ್ರೂ ನಾವು ಮೊದಲೇ ಹೇಳ್ತೀವಿ, ನಮ್ಮಲ್ಲಿ ಯಾವುದೇ ಆದರೂ ಕಂಪ್ನಿ ಮೇನ್ ಇದ್ದದ್ದು ಗ್ಯಾರಂಟಿ ಕೊಡ್ತೀವಿ. ಒಂದು ಗೇರಿಂಗ್ ಗೇರಿಂಗ್ ಏನು ಗ್ಯಾರಂಟಿ ಕೊಡಲ್ಲ.
ಹಾಂ ರೀ ನಾ. ಕರೆಕ್ಟ್ ರೀ ನಾ.
Main shaft, gear box main ಇರ್ತಾವ, ಕಾಸ್ಟ್ಲಿ ಇರ್ತಾವ, ಅಂಥವು ಗ್ಯಾರಂಟಿ ಕೊಡ್ತೀವಿ.
gear box main ರೀ. ಹಾಂ ರೀ ನಾ.
ಇವು ಯಾರು ಮಾರ್ಕೆಟ್ನಾಗ ಗ್ಯಾರಂಟಿ ಕೊಡೋದಿಲ್ಲ.
ಈಗ ನೀವು ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಿ ನಾ?
ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ.
ಒಂದು ವರ್ಷ.
ಡೇ ನೈಟ್ ಮಷಿನ್ ಚಾಲೂ ಇಲ್ರಿ ಅವ್ರು.
ಹಾಂ ರೀ.
ಅದಕ್ಕೆ ಏನೇ ಆದ್ರೂ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ.
ಯಾವ ರೀ ಗೇರ್ ಬಾಕ್ಸ್ ರೀ ಮತ್ತು ರೀ?
ಮೇನ್ ಶ ಮೇನ್ ಶಾಫ್ಟ್ ರೀ, ಇಲ್ಲಿಂದ ರೋಡ್ ಶಾರ್ಟ್ ಇರ್ತೈತಿ ದೊಡ್ಡದು, ಅದೊಂದು ರೀ ಗೇರ್ ಬಾಕ್ಸ್.
ಮೇನ್ ಶಾಪ್ ರೀ. ಹಾಂ ಹಾಂ ರೀ. ಗೇರ್ ಬಾಕ್ಸ್ ರೀ.
ಹಾ, ಅವು ಕ್ವಾಲಿಟಿ ಇದ್ರೆ ಮಷಿನ್ ಫುಲ್ ಕ್ವಾಲಿಟಿನೇ ರೀ.
ಕ್ವಾಲಿಟಿನ ರೀ.
ಹಾ, ಅದ್ರಾಗ ಅಮೌಂಟ್ ಲೆಸ್ ಇದು ಆಗ್ತಿರ್ತದಲ್ಲ.
ಈಗ ಮತ್ತು ರೀ ಆಲ್ಮೋಸ್ಟ್ ಎಲ್ಲ ಅಂಗಡಿಗೆ ಕೊಟ್ರಿ ಅವು ಗ್ಯಾರಂಟಿ ಕೊಡಂಗಿಲ್ಲ, ನೀವು ಹೆಂಗೆ ಕೊಡ್ಲಾದಿರ ಅಣ್ಣ? ಕಾರಣ ಏನ್ರಿ ಅಣ್ಣ?
ಕ್ವಾಲಿಟಿ ರೈತರು ಉಳಿದ್ರೆ ನಾವು ಉಳಿಯೋದು, ಇದು ಮೇನ್ ರೀ.
ಹಾಂ, ಕರೆಕ್ಟ್ ರೀ ಅಣ್ಣ.
ರೈತರಿಗೆ ನಾವು ಅಂಥದ್ದೊಂದು ಲಾಸ್ ಮಾಡಿದ್ರೆ ನಾವು ಅಟ್ಟ ಮಾರ್ಕೆಟಿಂಗ್ ಆಗೋದಿಲ್ಲ. ನಮ್ಗೆ ಮೊದಲು ಮೊದಲು ರೈತರು ಬೇಕು.
ಹಾಂ ರೀ ಅಣ್ಣ.
ರೈತ ಇದ್ರೆ ನಾವು, ನಾವಿದ್ರೇನೆ ಕಂಪ್ನಿ. ಮೊದಲು ರೈತರು ನಾವು ಅದನ್ನ ಬರೋದು ಅವ್ರಿಗೆ ಅದೇ ಅದೈತಿ.
ಹಾಂ ಹಾಂ ರೀ.
ಅವ್ರು ಏನ್ ಚೇಂಜ್ ಮಾಡತ್ತಾರಲ್ಲ, ಇಂಥದ್ದೊಂದು ಹಿಂಗಾಗೈತ್ರಿ ಅಂದ್ರೆ ಅದನ್ನ ಚೇಂಜ್ ಮಾಡಿಸ್ತೀವಿ.
ಚೇಂಜ್ ಮಾಡಿಸ್ತಿದ್ದೀರಿ.
ಹಾ, ಮೊದಲೆಲ್ಲ ಸ್ಟ್ಯಾಂಡ್ ಗಿಂಡ್ ಏನು ಬರ್ತಿದ್ದಿಲ್ಲ, ಈಗೆಲ್ಲ ಸ್ಟ್ಯಾಂಡ್ ಮಾಡಿಸಿದೀವಿ.
ಹಾಂ ರೀ ಅಣ್ಣ.
ಮ್ಯಾಲ್ಗಡೆ ಮ್ಯಾಗ ಒಂದು ಕಟ್ ಹಾಕಿ ಕಟ್ಟರ್ ಅಂತ ಹೇಳಿ ಮಾಡಿಸಿದ್ವಿ. ಅದಕ್ಕೆ ಬೋಲ್ಟ್ ಗಿಲ್ಟ್ ಏನು ಬರೋದಿಲ್ಲ, ಬರೀ ಹ್ಯಾಂಡಲ್ ಈಸಿ ಎರಡು ಸೆಕೆಂಡ್ನಾಗ ಓಪನ್ ಆಗತ್ತೆ ಡೋರ್.
ಬರೋದಿಲ್ಲ ರೀ. ಹಾಂ ರೀ ಅಣ್ಣ.
ಆ ಟೈಪ್ ಅವ್ರಿಗೆ ಯೂಸ್ ಆಗಲ್ಲಾಗತ್ತೆ. ಇದು ತ್ರೀ ನಂಬರ್ದಾಗ ಸೊಪ್ಪಿ ಒಳಗೆ ಕಾಳು ಹೋಗ್ತಿದ್ವು ಮೊದಲು, ಕಾಂಪ್ಲೆಕ್ಸ್ಗಳು ಭಾಳ ಹೇಳ್ತಿದ್ರು.
ಹಾಂ ರೀ ಅಣ್ಣ.
ಅದರಿಂದನೇ ಇಲ್ಲಿ ಒಂದು ಏನ್ ಮಾಡಿದೀವಿ, ಸ್ವಲ್ಪ ಕಟಿಂಗ್ ಮಾಡಿ ಹೊಡಮಳೆ ಅದು ಚಾನ್ಗಿಗೆ ಹೋಗ್ಬೇಕು, ಒಂದೊಂದು ಕಾಳು ಬಂದ್ರು ಅದರಲ್ಲಿ ಹೋಗ್ಬೇಕಂತೇಳಿ ಅದನ್ನ ಮಾಡಿದೀವಿ.
ಹಾಂ ಹಾಂ ರೀ.
ಮತ್ತ ಟೈರ್ ಹೆವಿ ಕೊಟ್ಟಿದೀವಿ.
ಟೈರ್ ಹೆವಿ ರೀ.
ಹಾ, ಹತ್ತು ನಂಬರ್ ಟೈರ್ ಕೊಟ್ಟಿದೀವಿ. ಈ ಟೈರ್ ಕೊಡೋದ್ರಿಂದ ಮಷಿನ್ ಪಲ್ಟಿ ಆಗೋದಿಲ್ಲ. ಹಾ, ಎಲ್ಲ ಕಂಪ್ನಿ ಒಳಗೆ ಏನ್ ಮಾಡ್ತಾರೆ, ಆರ್ ನಂಬರ್ ಟೈರ್ ಕೊಡ್ತಾರೆ.
ಪಲ್ಟಿ ಆಗಲ್ಲ ರೀ. ಕರ್ನ ರೀ ಅಣ್ಣ.
ಅವ್ರು ಕೊಡೋದು ಏನೈತಿ ಸಾದಾ ಟೈರ್ ಅದು.
ಸಾದಾ ರೀ.
ಹಾ, ನಾವು ಕೊಡೋದು ಹತ್ತು ನಂಬರ್, ಅಗಲ ಜಾಸ್ತಿ ಇರುತ್ತೆ, ಮಷಿನ್ ಪಲ್ಟಿ ಆಗೋದಿಲ್ಲ.
ಹಾಂ ರೀ ಅಣ್ಣ.
ಆ ತರದ್ದು. ಹಿಂದ್ಗಡೆ ಇವು ಫ್ಯಾನ್ ಅಂತ ಒಂದ್ ನಾಲ್ಕು ಫ್ಯಾನ್ ಬರ್ತಾವ್ರಿ.
ಹಾಂ ರೀ ಅಣ್ಣ.
ಮತ್ತೆ ಹಿಂದ್ಗಡೆ ವೇಟ್ ವೀಲ್ ಕೊಟ್ಟಿವ್ರಿ ನಾವು.
ವೇಟ್ ವೀಲ್ ರೀ, ನೋಡ್ಬೋದು ರೀ.
ಹಾ, ಈಗ ಟ್ರ್ಯಾಕ್ಟರ್ ನಡ್ಸೋರ್ಗೆ ಏನಾಗತ್ತೆ, ಮೊದಲು ವೇಟ್ ವೀಲ್ ಬರ್ತಿದ್ದಿಲ್ಲ ಯಾರಾದ್ರೂ. ನಾವೀಗ ಈ ವೇಟ್ ವೀಲ್ ಮಾಡೋದ್ರಿಂದ ಡೀಸೆಲ್ ಉಳಿತಾಯ ಆಗತ್ತೆ.
ಹಾಂ ರೀ ಅಣ್ಣ.
ಅಂದ್ರೆ ವೇಟ್ ವೀಲ್ ಇರೋದನ್ನ ಒಂದ್ಸಲ ತಿರುಗಿ ರನ್ ಆಯ್ತಂದ್ರೆ ಆ ವೇಟಿನ ಮ್ಯಾಗನೆ ರನ್ ಆಗ್ತಿರತ್ತೆ, ಟ್ರ್ಯಾಕ್ಟರ್ ಲೋಡ್ ಬರೋದಿಲ್ಲ.
ಕರೆಕ್ಟ್ ಅಣ್ಣ.
ಅದ್ರ ಸಂಬಂಧ ಆ ಟೈಪ್ ಮಾಡಿದ್ರು. ಇಲ್ಲಿ ಜೈಡಿ ಒಳಗೆ ಬೆಂಡಿನೊಳಗೆ ಏನಾರ ಕಾಳು ಬಂದ್ರೆ ಇಲ್ಲಿ ಒಂದು ಆಪ್ಷನ್ಸ್ ಮಾಡ್ಸಿವ್ರಿ ನಾವು.
ಹಾಂ ಹಾಂ ರೀ, ಕರೆಕ್ಟ್ ರೀ.
ಅಂದ್ರೆ ಇಲ್ಲಿ ಬಂದು ಕ್ಲೀನ್ ಅಟ್ಟ ಬೆಂಡ್ ಅಟ್ಟ ಹೊರಗಡೆ ಹೋಗ್ಬೇಕು, ಆ ಕಾಳು ಬಂದು ಒಂದ್ ಸೈಡೇ ಬೀಳ್ಬೇಕು ಈಸಿಯಾಗಿ.
ಹಾಂ ಹಾಂ ರೀ. ಹಾಂ, ಕರೆಕ್ಟ್ ರೀ. ಇದು ಫ್ಯೂಚರ್ ಹೆಂಗೈತಿ ಅಂದ್ರೆ ರೈತರದ ಒಂದು ಅಂದ್ರೆ ಒಂದು ಕಾಳು ಸಕಟ್ರಿ ವೇಸ್ಟ್ ಆಗದಂತ ಅಷ್ಟು ಫ್ಯೂಚರ್ ಈಗ ಎಲ್ಲ ಪ್ರೊಟೆಕ್ಷನ್ ಅಷ್ಟು ರೆಡಿಯಾಗಿ ಇದು ಮಿಷಿನ್ ಬಂದ ನೋಡ್ರಿ ಅಣ್ಣ.
ಹಾ,
ಈಗ ಎಲ್ಲ ಕಡೆ ಮಿಷನ್ಗಳು ಆಲ್ಮೋಸ್ಟ್ ಇರತ್ತವ್ರಿ. ಇದ್ರೊಳಗೆ ಜಾಸ್ತಿ ಮತ್ತೆ ಏನೇನು ಫ್ಯೂಚರ್ ಬಂದತ್ತಿರಣ್ಣ ಈ ಮಿಷಿನ್ ಒಳಗೆ ರೀ?
ಜಾಸ್ತಿ ಅಂದ್ರೆ ನೋಡ್ರಿ, ಅಗಲ ಹದಿನೇಳು ಇಂಚು ಬೆಲ್ಟ್ ಬಂದದ್ರಿ ಇದು ಅಗಲ.
ಹಾಂ ರೀ ಅಣ್ಣ. ಇದ ನೋಡ್ರಿ, ಇದು ಬೆಲ್ಟ್ ಏನೈತಿ ನೋಡ್ರಿ, ಹದಿನೇಳು ಇಂಚಿ ಬಾ ಅಂದ್ರೆ.
ಹಾ, ಹದಿನೇಳು ಇಂಚ್ ಇದ್ರಿ. ಹಾ,
ಈಗ ಪ್ರತಿಯೊಂದು ಮಿಷನ್ಗೆ ಎಷ್ಟು ಇಂಚಿ ಇರುತ್ತೆ ಅಣ್ಣ ಈಗ ರೀ?
ಎಲ್ಲಾರು ಹದಿನಾಲ್ಕು ಇಂಚಿ ಬೆಲ್ಟ್ ಕೊಡ್ತಾರೆ.
ಹದಿನಾಲ್ಕು ಇಂಚ್ ಬೆಲ್ಟ್ ಇರತ್ರಿ.
ಹಾ, ಮತ್ತ ಮ್ಯಾಗ ಡಬಲ್ ಸ್ಪೀಡ್ ರೀ.
ಇದು ಏನೈತ್ರಿ ಹದಿನೇಳು ಇಂಚ್ ಐತ್ರಿ. ಡಬಲ್ ಸ್ಪೀಡ್ ರೀ.
ಹಾ, ಅಲ್ಲಿ ಮ್ಯಾಗಡೆ ಡಬಲ್ ಗಳದ ಫುಲ್ಲಿ ಕಾಣ್ತದ ನೋಡ್ರಿ, ಡಬಲ್ ಸ್ಪೀಡ್ ಫುಲ್ ತಗೊಂಡು ಮಾಲ್ ತಗೊಂಡು ಹೋದ್ರುನು ಅದನ್ನ ಆಗ್ಬಾರ್ದು.
ಹಾಂ ಹಾಂ ರೀ ಅಣ್ಣ, ಡಬಲ್ ಸ್ಪೀಡ್ ರೀ. ಹಾಂ ರೀ ಅಣ್ಣ.
ಹಸಿದಿದ್ದಾಗ ಈ ಕಡೆ, ಒಣದಿದ್ದರೆ ಈ ಕಡೆ.
ಹಾಂ ಹಾಂ ರೀ ಅಣ್ಣ.
ಒಂದ್ ಗಂಟೆಗೆ ಐವತ್ತರಿಂದ ಅರವತ್ತು ಕ್ವಿಂಟಲ್ ಹೊಡಿಯೋದು ಹಸಿದ್ ಹೊಡೆಯುತ್ತೆ.
ಹಾಂ ರೀ ಅಣ್ಣ.
ಡ್ರೈ ಇರೋ ಮಾಲ್ ಆದ್ರೆ ಎಂಬತ್ತರಿಂದ ತೊಂಬತ್ತು ಕ್ವಿಂಟಲ್ ತನನು ತೆಗಿಬಹುದು.
ತೆಗಿಬೋದು ರೀ.
ಹಾ, ಒನ್ ಡೇಗೆ ಇಲ್ಲ ಅಂದ್ರು ಅವ ರೈತ ಗಳಿಸ್ಬೋದು. ಇದ್ರ ಮ್ಯಾಗ ಇಪ್ಪತ್ತು ಸಾವಿರ ತನನು ಗಳಿಕೆ ಮಾಡ್ತಾನೆ.
ಹಾಂ ಹಾಂ ರೀ.
ಆದ್ರೆ ಎರಡ್ ಸಾವಿರ ರೂಪಾಯಿ ಡೀಸೆಲ್ ತನ ಭಾಳ ಅದಕ್ಕೆ ಜಾಸ್ತಿ ಹೊಡೆಯೋದಿಲ್ಲ, ಫ್ರೀ ಬರ್ತೈತೆ ಮಷಿನ್.
ಹಾಂ ಹಾಂ ರೀ. ಅಣ್ಣ ರೀ, ಇದಂತ ಟ್ರ್ಯಾಕ್ಟ್ರಿ ಎಷ್ಟು ಎಚ್ ಪಿ ತನಕ ನಡೀತೀರಿ ಅಣ್ಣ ಇದ್ರಿ?
ಮೂವತ್ತೈದು ಎಚ್ ಪಿ ಹಿಡಿದು ಅರವತ್ತೈದು ಎಚ್ ಪಿ ತನ ಒಂದೇ ಮಷಿನ್.
ಒಂದೇ ಮಿಷನ್ ನಡೀತ್ರಿ ಅಣ್ಣ.
ಹಾ ಹಾ ನಡಿತೈತಿ. ಇಲ್ಲಿ ಏನ್ ಮಾಡ್ತಾರೆ, ಮಾರ್ಕೆಟ್ ಒಳಗೆ ಕನ್ಫ್ಯೂಸ್ ಮಾಡ್ಬಿಡ್ತಾರ, ನಲವತ್ತೈದಕ್ಕೆ ಬೇರೆ, ಇವತ್ತು ಐವತ್ತೈದಕ್ಕೆ ಬೇರೆ, ಈ ತರ ಹೇಳಿ ಕನ್ಫ್ಯೂಸ್ ಮಾಡಿ ರೈತರಿಗೆ ಏನ್ ಮಾಡ್ತಾರೆ, ಸರಿಯಾಗಿ ಇದನ್ ಮಾಡೋದಿಲ್ಲ.
ಹಾಂ ರೀ ಅಣ್ಣ. ಹಾಂ ಹಾಂ ರೀ, ಕರೆಕ್ಟ್ ಅಣ್ಣ.
ಅದ ಬೇರೆ ರೀ, ಇದೇ ಬೇರೆ ಅಂತ ಕನ್ಫ್ಯೂಸ್ ಮಾಡಿ ಇದೇ ಕೊಡೋದು ಇದೇ ಮಾಡ್ತಿರ್ತಾರ.
ಇದು ಮಾಡಂಗಿಲ್ಲ ರೀ. ಹಾಂ ಹಾಂ ರೀ, ಕನ್ಫ್ಯೂಸ್ ಮಾಡಿರಿ.
ಆದ್ರೆ ಹಿಂಗಿಲ್ಲ, ಇರೋದ ಒಂದೇ ಮಷಿನ್.
ಹಾಂ ರೀ ಅಣ್ಣ. ಹಾಂ ರೀ ಅಣ್ಣ.
ಅದರಲ್ಲಿ ಹಾಪರ್ ಮಾಡಲ್ ಅಂತ ಇರುತ್ತೆ, ಮೇಲ್ಗಡೆ ನಿಂತು ಹಾಕೋದೊಂದು ಇರುತ್ತೆ, ಇದರಲ್ಲಿ ಹಿಂಗಿರತ್ತೆ. ಅದನ್ನ ಬಿಟ್ರೆ ಬೇರೆ ಏನ್ ಚೇಂಜ್ ಇರಲ್ಲ.
ಏನು ಚೇಂಜ್ ರನ್ ಮಾಡ್ಕೋಬೋದ್ರಾ?
ಮೂವತ್ತೈದರ ಹಿಡ್ಕೊಂಡು ರನ್ ಮಾಡ್ಕೋಬಹುದು. ಮತ್ತೆ ಈಸಿಯಾಗಿ ಬೆಲ್ಟ್ ಏನಾರು ಸರಿಸಾಡಿದ್ರು ಇದ್ರಲ್ಲಿ ಸೆಟ್ಟಿಂಗ್ ಇಟ್ಟಿರ್ತೀವಿ.
ಇಲ್ಲಿ ಸೆಟ್ಟಿಂಗ್ ಐತ್ರಿ.
ಹಾ, ಅದ್ರೊಳಗೆ ಯಾವ ಕಡೆ ಈ ಕಡೆ ಸರಿಲಾಯ್ತಿತ್ತು ಅಂದ್ರೆ ಇದನ್ನೇ ಟೈಟ್ ಮಾಡ್ಬೇಕು.
ಹಾಂ ರೀ. ಹಾಂ ರೀ.
ಆ ತರ ಹಿಂಗ ಒಂದು ವಿಡಿಯೋದಲ್ಲಿ ನಾವು ಕೊಟ್ಟಿದೀವಿ ಅದನ್ನು.
ಹಾಂ ರೀ.
ಈ ಮತ್ತೆ ಸೇಫ್ಟಿ ಮೇನ್ ಇಂಪಾರ್ಟೆಂಟ್ ಮಾಡಿದ್ರು, ಫುಲ್ ಪ್ಯಾಕೆಟ್.
ಕರೆಕ್ಟ್ ಅಣ್ಣ. ಹಾಂ ರೀ.
ಇಲ್ಲಿ ಯಾರೇ ಲೇಡೀಸ್ ಆಗ್ಲಿ ಯಾರೇ ಜೆಂಟ್ಸ್ ಆಗ್ಲಿ ಏನೋ ಟಚ್ ಆಗೋದಿಲ್ಲ, ಬೆಲ್ಟ್ ಒಳಗೆ ಇದನ್ನು ಆಗೋದಿಲ್ಲ.
ಹಾಂ, ಕರೆಕ್ಟ್ ಅಣ್ಣ. ನೋಡ್ಬೋದು ರೀ, ಎಲ್ಲ ಫುಲ್ ಪ್ರೊಟೆಕ್ಷನ್ ಐತ್ರಿ, ಸೇಫ್ಟಿ ಐತ್ರಿ,
ಹಾ ಹಾ ಸೇಫ್ಟಿ ಅಂದ್ರೆ ಮ್ಯಾಲ್ ಬಾಜುಕ್ ಹಾದ್ ಹೋದ್ರ ಅವ್ರಿಗೆ ಏನು ಟಚ್ ಆಗಿ ಮಷಿನ್ ರನ್ ಇದ್ದಾಗ ಅಡ್ಡಾಡ್ಬೋದು.
ಅಡ್ಡಾಡ್ಬೋದು ರೀ.
ಹಾ, ಮತ್ತೆ ಇದು ಎಕ್ಸೆಲ್ ಎಸ್ಕೇಪ್ ಕೊಡ್ತೀವ್ರಿ ನಾವು.
ನೋಡ್ಬೋದು ರೀ. ಎಸ್ಕೇಪ್ ರೀ.
ಹಾ, ಬರ್ರಿ ಕಂಪ್ನಿ ತೋರಿಸ್ತೀನಿ ನಿಮ್ಗೆ. ಮತ್ತೆ ಕೊಡೋರು ಎಲ್ಲ ಮಾರ್ಕೆಟ್ ಅಲ್ಲಿ ಬೇರೆ ಕೊಡ್ತಾರೆ.
ಕರೆಕ್ಟ್ ರೀ. ನೋಡ್ರಿ, ಎಕ್ಸೆಲ್ ಏನೈತಿ ನೋಡ್ರಿ, escape full heavy heavy Excel ಕೊಡ್ತಾರೆ.
ಹಾ ಹಾ ಮತ್ತೆ ಇಲ್ಲಿ ರೈತರು ಏನೋ ಡಸ್ಟ್ ಕಾಳು ಆ ತರ ಬಂದಿರೋದು ಇದರಲ್ಲಿ ಹಾಕ್ಬೇಕಂತೇಳಿ ಇದನ್ನು ಮಾಡಿಸಿದೀವಿ ನಾವು.
ಈ ಸೈಡ್ ಎಲ್ಲ ನೋಡ್ಬೋದು ರೀ. ಹಾಂ ರೀ. ಹಾಕಿ ಮತ್ತೆ ರೀಫ್ರೆಶ್ ಆಗಿ ಬರ್ತಾವ್ರಿ ಅಣ್ಣ ಕಾರ್ಡ್.
ಹಾ ಹಾ ರಿಫ್ರೆಶ್ ಅಲ್ಲಿ ಹಾಕೋದ್ರಿಂದ ನುಚ್ಚಾಗತ್ತೆ, ಡೈರೆಕ್ಟ್ ಇಲ್ಲಿ ಹಾಕೋದ್ರೆ ಕ್ಲೀನ್ ಆಗ್ಬಿಡುತ್ತೆ.
ಕರೆಕ್ಟ್ ಅಣ್ಣ. ಕ್ಲೀನ್ ಆಗಿ ಬರ್ತಾರೆ ಡೈರೆಕ್ಟ್ ರೀ ಅಲ್ಲಿ.
ಹಾ, ಮತ್ತೆ ಇಲ್ಲಿ ಬೆಂಡತು ಬೀಳಬಾರ್ದು ಅಂತೇಳಿ ಇದನ್ನು ಸೇಫ್ಟಿ ಮಾಡಿದೀವಿ.
ಹಾಂ, ನೋಡ್ರಿ, ಇದು ಇದು ಸಕಟ್ ಎಲ್ಲ ಸೇಫ್ಟಿ ಮಾಡಿ ಐತ್ರಿ.
ಹಾ, ಎಲ್ಲಿ ಇಲ್ಲಿ ಒಮ್ಮೆ ಬೆಂಡ್ ಬಿದ್ದು ಏನಾರ ಬಿದ್ದು ಒಳಗಿಂದ ಇದನ್ನ ಆಗ್ಬಾರ್ದು ಅಂತೇಳಿ ಇಲ್ಲೆಲ್ಲ ಸೇಫ್ಟಿ ಲಾಕರ್ ಮಾಡಿದ್ವಿ.
ಹಾಂ ಹಾಂ ರೀ. ನೋಡ್ರಿ.
ಎಲ್ಲಾರು ಓಪನ್ ಇಟ್ಟಿರ್ತಾರ, ನಾವು ಆ ತರ ಇಡೋದಿಲ್ಲ.
ಕರೆಕ್ಟ್ ಅಣ್ಣ, ಓಪನ್ ಇರ್ತಾರಣ್ಣ.
ಎಲ್ಲಾ ಕಡೆನೂ ಸೇಫ್ಟಿ ಮೇನ್, ರೈತರಿಗೆ ಸೇಫ್ಟಿ ಮೇನ್ ಇಂಪಾರ್ಟೆಂಟ್.
ಸೇಫ್ಟಿ ಮೇನ್ ರೀ. ಹಾಂ ರೀ. ಈಗ ಇದು ಎಂಟು ಫೂಟ್ ರೀ ನೋಡ್ರಿ.
ಇದು ಎಂಟು ಫೂಟಿನ ಎಲಿವೇಟರ್. ಹಾ, ಇದು ಇದು ಫುಲ್ ಟಾಪ್ ಎಂಡ್ ಎಂಟು ಫೂಟ್ ತನನೇ ಇರುತ್ತೆ.
ಅಣ್ಣ ರೀ, ಈಗ ಮತ್ತೆ ಒಂದೊಂದು ಮಿಷನ್ದಾಗ ರೀ ಏಳು ಫುಟ ಆರು ಫುಟ ಬರ್ತಾವ್ರಲ್ಲ, ಇದು ನಿಮ್ದು ಎಂಟು ಫೂಟ್ ಐತೇನ್ರಿ ಅಣ್ಣ?
ಯಾಕೆ ಎಂಟು ಫೂಟ್ ಇಟ್ಟಿವಿ ಅಂದ್ರೆ ಇದ್ರೊಳಗಡೆ ಮೆಕ್ಕೆಜೋಳ ಹಸಿದಿದ್ದ ಟೈಮ್ನ ಸ್ಟ್ರಕ್ ಆಗತ್ತೆ.
ಹಾಂ ರೀ. ಸ್ಟ್ರಕ್ ಆದ್ರೆ.
ಹಾ, ಸ್ಟ್ರಕ್ ಆಗತ್ತೆ. ಸ್ಟ್ರಕ್ ಅಂದ್ರೆ ಏನು, ಹಸಿದಿದ್ದ ಟೈಮ್ನ ತುಂಬಿಕೊಂಡು ಅಲ್ಲೇ ಬೀಳೋ ಚಾನ್ಸಸ್ ಇರ್ತಾವ.
ಹಾಂ ರೀ.
ಆರು ಫೂಟಿನೊಳಗೂ ಅದು ಸ್ವಲ್ಪ ಕಂಪ್ಲೇಂಟ್ಸ್ ರೈತರು ಹೇಳತನ ಅದನ್ನ ಚೇಂಜ್ ಮಾಡಿಸಿ ಈಗ ಎಂಟು ಫೂಟಿನ ಮಾಡಿದೀವಿ.
ಹಾಂ ರೀ.
ಇದರಿಂದ ಏನು ಹಸಿದಿದ್ರು ರನ್ ಆಗತ್ತೆ, ಈಗ ಏನು ತೊಂದರೆ ಇಲ್ಲ, ಬೇಕಾದಂಗೆ ಹಸಿದಿದ್ದು ವರ್ಕ್ ಮಾಡ್ಬೋದು ಅವ್ರು.
ರನ್ ಆಗೋದ್ರಿ ನೋಡ್ಬೋದ್ರಿ. ಈಗ ಏನು ಈಗ ಸದಾ ಗೊಂಜಾಳ ಸೀಸನ್ ಬರೋದು ನೋಡ್ರಿ, ಆ ಸೀಸನ್ಗೆ ಏನೈತಿ ನೋಡ್ರಿ, ಅಗ್ದಿ ಏಕ್ ನಂಬರ್ ಮಿಷಿನ್ ಅಂದ್ರೆ ಇದೇ ಮಿಷಿನ್ ಇದೆ ಅಂತ ಹೇಳ್ಬೋದ್ರಿ. ಅಂದ್ರೆ ನಾ ಈಗ ಮಾತ್ರ ರೀ ಉದ್ದಿನ ಸೀಸನ್ ಐತ್ರಿ ಅಣ್ಣ, ಉದ್ದಿನ ಸೀಸನ್ಗೆ ಯಾವ ಮಿಷಿ ಮಿಷಿನ್ ಸಜೆಸ್ಟ್ ಮಾಡ್ತೀರಣ್ಣ ರೈತರಿಗೆ ರೀ?
ಉದ್ದಿನ
ಅಗದಿ ಒಂದು ಒಳ್ಳೆ ಮಿಷನ್ ರೀ.
ಸರ ಉದ್ದಾಗಲಿ, ಸಜ್ಜೆ ಆಗಲಿ, ಜೋಳ ಆಗಲಿ, ಗೋಧಿ ಆಗಲಿ, ಜಮಿ ಆಗಲಿ, ಹೆಸರಾಗಲಿ, ಮೂಕ್ನೆ ಆಗಲಿ, ಈ ತರ ಬೆಳೆಗೆ ಮೆಕ್ಕೆಜೋಳ ಸನ್ಫ್ಲವರ್ ಬಿಟ್ಟು ಉಳಿದ ಶೇಂಗಾ ಬಿಟ್ಟು ಮೂರು ಬೆಳೆಯನ್ನು ಬಿಟ್ಟು ಉಳಿದ ಬೆಳೆ ಎಲ್ಲ ತೆಗೆಯುವಂತ ಮಿಷಿನ್ ರುಸ್ತುಮ್ ಥ್ರೆಷರ್.
ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಇದು ಬೆಸ್ಟ್ ರೈತರಿಗೆ.
ರೈತರಿಗೆ ರೀ.
ಹಾ, ಇದರಲ್ಲಿ ಏನಿದೆ ಅಂದ್ರೆ ಕ್ವಾಲಿಟಿ ಮೇನ್ ಇಂಪಾರ್ಟೆಂಟ್ ಇದೆ.
ಕ್ವಾಲಿಟಿ ಇಂಪಾರ್ಟೆಂಟ್ ಐತ್ರಿ ಅಣ್ಣ.
ಹಾ, ಇದು ಫುಲ್ ಹೆವಿ ವೇಟ್ ವೀಲ್ ಇದಾವೆ, ಫೋರ್ ವೇಟ್ ವೀಲ್.
ಹಾಂ, ಕರೆಕ್ಟ್ ಅಣ್ಣ. ಹಾಂ ರೀ ಅಣ್ಣ.
ಹಾ, ಇದು ಹಂಡ್ರೆಡ್ ಕೆ ಜಿ ಮ್ಯಾಗ ಇದಾವ ಒಂದು ವೇಟ್ ವೀಲ್.
ಒಂದು ವೇಟ್ ವೆಲ್ ರೀ ಅಣ್ಣ.
ಹಾ, ಇದು ನಾಲ್ಕು ವೇಟ್ ವೀಲ್ ಕೊಟ್ಟಿದ್ದೀವಿ.
ಕರೆಕ್ಟ್ ಅಣ್ಣ.
ಇಲ್ಲಿ ಅವ್ರಿಗೆ ಎಲ್ಲ ಆಪ್ಷನ್ಸ್ ಸೇಫ್ಟಿ ಮೇನ್ ಇಂಪಾರ್ಟೆಂಟ್ ಅದ. ಎಲ್ಲ ಫ್ಯಾನ್ ಅಡ್ಜಸ್ಟ್ಮೆಂಟ್ ಮಾಡು ಇಲ್ಲೇ ಸೈಡಲ್ಲೇ ಮಾಡ್ಕೊಳ್ಳೋ ಫ್ಯಾನ್ ಇದ್ರೊಳಗೆ ಕ್ಲೀನ್ನೆಸ್ ಬರಾಕ ಇದ್ರ ಫ್ಯಾನ್ ದೊಡ್ಡ ದೊಡ್ಡ ಇರ್ತಾವ್ರ.
ಕರೆಕ್ಟ್ ಅಣ್ಣ. ಹಾಂ ಹಾಂ ರೀ. ಹಾಂ ರೀ. ಕರೆಕ್ಟ್ ರೀ.
ಡಿಲಕ್ಸ್ ಫ್ಯಾನ್ ಜಾಸ್ತಿ ಹೆವಿ ಇರೋ ಫ್ಯಾನ್ ಅನ್ನ ಯೂಸ್ ಮಾಡಿರ್ತಾರೆ.
ಹಾಂ ರೀ.
ಮತ್ತೆ ಇದರಲ್ಲಿ ಗೊಂಡೆ ಹೊರಾಳೆ ಅಂತ ಬರುತ್ತೆ, ಅವೆಲ್ಲ ತುಂಬ್ಕೊಳ್ಳೋದು ಬಂದಿರ್ತತಿ.
ಕರೆಕ್ಟ್ ರೀ.
ಅಂತದೇನೈತಿ ರಿಟರ್ನ್ ಹೋಗಕ್ಕೆ ಫೈಟ್ ಮಾಡಿರ್ತಾರ.
ಹಾಂ ಹಾಂ ರೀ.
ಮತ್ತೆ ಮೇನ್ ಬೆಲ್ಟ್ ಎಲ್ಲರೂ ನಟ್ ಬೋಲ್ಟ್ ಮೇಲೆ ಟೈಟ್ ಮಾಡುವುದಾವ್.
ಹಾಂ ರೀ.
ನಮ್ದು ಏನೈತಿ ಹ್ಯಾಂಡಲ್ ಒತ್ತಿ ಪಿನ್ ಹಾಕ್ಬಿಡುದು, ಈಜಿ, ಒಂದ್ ಸೆಕೆಂಡ್ ಅಲ್ಲಿ ಮುಗಿಯತ್ತೆ.
ಡೈರೆಕ್ಟ್ ಹ್ಯಾಂಡಲ್ ರೀ. ನೋಡ್ಬೋದು ರೀ. ಇದೇನೈತಿ ನೋಡ್ರಿ, ನಟ್ ಬೋಲ್ಟ್ ಇರ್ತಾವ್ರ ಪ್ರತಿಯೊಂದು ಮಿಷನ್ಗೆ ರೀ.
ಹಾ ಹಾ ಬರೇ ಈಸಿಯಾಗಿ ಮಾಡ್ಬೋದು.
ಡೈರೆಕ್ಟ್ ಈಜಿ ಫುಲ್ ರೀ. ಹಾಂ ರೀ.
ಈ ತರನು ಎಲ್ಲಾ ಕಡೆನೂ ಈಸಿಯಾಗಿ ಆಗುವಂಗ್ ಮಾಡ್ಯದ.
ನೋಡ್ಬೋದು ರೀ. ಅಂದ್ರೆ ಫುಲ್ ಅಂದ್ರೆ ಫುಲ್ ಸೇಫ್ಟಿ ಐತ್ರಿ. ಈಗ ನಾ ಆಲ್ಮೋಸ್ಟ್ ಇಷ್ಟೆಲ್ಲ ಮಿಷನ್ಗಳು ನೋಡಿ ತಿರ್ಗ್ಯಾಡಿರ್ತಾರೆ ರೈತರು. ಆದ್ರೆ ಇದರಟ್ ಫುಲ್ ಸೇಫ್ಟಿ ಎಲ್ಲಿ ಅಂದ್ರೆ ಎಲ್ಲಿ ಇರ್ಲಾಕ್ ಸಾಧ್ಯನೇ ಇಲ್ರಿ. ಅಷ್ಟು ಹೆವಿ ಐತಿ ನೋಡ್ಬೋದ್ರಿ. ಅಂತ ಈ ಸೈಡು ಎಲ್ಲ ನೋಡ್ಬೋದ್ರಿ.
ಇದು ಎಲಿವೇಟರ್ ಒಳಗಡೆ ಹೋಗೋದು, ಏನೋ ದಪ್ಪಂದ ಒಂದೊಂದು ಹಾರ್ಡ್ ಇದ್ದಿದ್ದು ಬಂದ್ರು ತಗೊಂಡು ಹೋಗತ್ತೆ.
ಹಾಂ ರೀ. ತೊಗೊಂಡ್ ಹೋದ್ರಣ್ಣ.
ಪ್ಲೇಟ್ ರಿಂಗ್ ಒಳಗೆ ಏನಾಗತ್ತೆ, ಸ್ಟ್ರಕ್ ಆಗತ್ತೆ. ಗುಂಡು ಇರೋದ್ರೊಳಗೆ ಸ್ಟ್ರಕ್ ಆಗಿ ಅಲ್ಲಿ ನಿಂದಿರುತ್ತದೆ.
ಕರೆಕ್ಟ್ ಅಣ್ಣ. ಹಾಂ ರೀ.
ಆ ಸಂಬಂಧಾಗಿ ನಾವು ಈ ಚೌಕ್ ಮಾಡಲ್ ಒಳಗೆ ಮಾಡೋದ್ರಿಂದ ಏನೂ ನಿಂದ್ರೋದಿಲ್ಲ. ಎಷ್ಟು ಜಾಸ್ತಿ ಬರತ್ತ ಬರ್ಲಿ, ಅದು ಎಲ್ಲಾನು ತಗೋತ್ತೆ.
ಹಾಂ ರೀ.
ಚೇಂಜ್ ಸಿಸ್ಟಮ್ ಮತ್ತ ಅದ್ರೊಳಗೆ ಇದನ್ನ ಇರೋದಿಲ್ಲ.
ಹಾಂ ರೀ. ನೋಡ್ಬೋದು.
ಅವು ಏನೈತೆ ಬರೀ ರಿಂಗ್ ಇರುತ್ತೆ.
ಕರೆಕ್ಟ್ ರೀ.
ಒಂದು ಡ್ಯಾಮೇಜ್ ಆದ್ರೆ ಪೂರೇ ಎಲಿವೇಟರ್ ತೆಗಿಬೇಕು.
ರಿಂಗ್ ಇರ್ತಾವ್ರಿ. ಹಾಂ, ಪೂರ್ತಿ ತೆಗಿಯಬೇಕಾದ್ರಣ ಒಟ್ಟು ಚೇಂಜ್ ಸಿಸ್ಟಮ್ ರೀ.
ಇದು ಹಂಗಿಲ್ಲ, ಇದು ಎಲ್ಲಾನು ಯೂಸೇಬಲ್ ಅದೇ. ಹಾ, ಚೇಂಜ್ ಸಿಸ್ಟಮ್.
ಹಾಂ ರೀ. ಅಂದ್ರೆ ನಾ ಈಗ ರೀ ಸದ್ಯ ಹೇಳ್ಬೇಕಂದ್ರೆ ಮಳೆಗಾಲ ಐತ್ರಿ. ಮಳೆಗಾಲದಾಗ ಒಂದು ಸ್ವಲ್ಪ ಹಸಿದು ಹಾಕ್ರಿ, ಏನೇನು ಇದ್ರೊಳಗ ಆದ್ರಣ್ಣ
ಹಸಿ ಇದ್ರ ಆಗೋದ್ರಿಂದ ವೇಟ್ ಬಿಲ್ ಜಾಸ್ತಿ ಇರೋದ್ರಿಂದ ಹಸಿ ಇರೋದು ರನ್ ಆಗತ್ತೆ.
ರನ್ ಆದ್ರಿ.
ಅದಕ್ಕೆ ಹಸಿಗೆ ಅಂತೇಳಿ ಒಂದು ಕಟ್ರೆ ಎಕ್ಸ್ಟ್ರಾ ಬೇರೆ ಕೊಟ್ಟಿರ್ತೀವಿ, ಅದ್ರೊಳಗೆ ಅಗಲ ಇರೋದು ಅದನ್ನ ಕೊಟ್ಟಿರ್ತೀವಿ.
ಹಾಂ ರೀ. ಹಾಂ ರೀ.
ಹಸಿದಕ್ಕೆ ಬೇಕಾದಂಗ ಹೊಡಿಬಹುದು ಈಜಿ.
ಹೊಡ್ಡಿಬೋದ್ರಿ ಒಟ್ಟ ರೀ.
ಹಾ, ಜಬರ್ದಸ್ತ್ ಇರುವಂತದ್ದು ಮಷಿನ್ ಐತ್ರಿ. ಮತ್ತೆ ಟೈರ್ ಬಿಕೆಟಿ ಕೊಡ್ತೀವ್ರಿ ನಾವು.
ಟೈರ್ ರೀ.
ಹಾ,
ಟೈರ್ ರೀ. ನಾ ಟೈರ್ ಎಷ್ಟು ನಂಬರ್ ಬರ್ತಾವ್ರಿ ನಾ ಇವಕ್ಕೆ ರೀ?
ನಾವು ಸೋಳ ಬರ್ತಾವ್ರಿ.
ನಾವು ಸೋಳ ರೀ.
ಹಾ, ಹೆವಿ ಟೈರ್.
ಫುಲ್ ಹೆವಿ ಟೈರ್ ನೋಡ್ಬೋದು ರೀ. ನೋಡ್ರಿ ಎಕ್ಸೆಲ್ ಅದು ನೋಡ್ರಿ, ಎಕ್ಸೆಲ್ ನೋಡ್ಬೋದು ನೀವು ರೀ. ಎಕ್ಸೆಲ್ ಎಷ್ಟು ಹೆವಿ ಐತ್ರಿ ಅಲ್ರಿ.
ಹಾ
ಎಕ್ಸೆಲ್ ಅದು ಫುಲ್ ಹೆವಿ.
ಹಾ ಹೆವಿ.
ರೈತರಿಗೆ ರೀ ಒಟ್ಟ ಇದು ಮಿಷನ್ ನೋಡ್ರಿ ಬಿಟ್ಟು ಹೋಗಂಗಿಲ್ಲ ರೈತರು, ಅಷ್ಟು ಹೆವಿ ಮಿಷನ್ ಐತ್ರಿ.
ಹಾ,
ಈಗ ಹಿಂದದು ಎಲ್ಲ ನೋಡ್ಬೋದ್ರಿ. ಸೇಫ್ಟಿ ಎಷ್ಟು ಇಂಪಾರ್ಟೆಂಟ್ ಐತಿ ನೋಡ್ಬೋದ್ರಿ. ಈಗ ಒಂದ್ ಸ್ವಲ್ಪ ಸಿಕ್ತಲೋ ಅಲ್ಲಿ ಎಲ್ಲ ಎಲ್ಲ ಸೈಡ್ ರೀ, ಫುಲ್ ಸೇಫ್ಟಿ ಐತ್ರಿ ಈ ಮಿಷನ್ದಾಗ ರೀ ನೋಡ್ಬೋದ್ರಿ.
ಇದು ಗೇರ್ ಬಾಕ್ಸ್ ಸಿಸ್ಟಮ್ ಐತ್ರಿ ಮಷಿನ್.
ಹಾಂ ರೀ.
ಈ ಮಷಿನ್ ಯಾರು ಗೇರ್ ಬಾಕ್ಸ್ ಸಿಸ್ಟಮ್ ಇನ್ನೂವರೆಗೆ ಯಾರು ಮಾಡಿಲ್ಲ, ಯಾವ ಕಂಪ್ನಿ ಒಳಗೂ ಮಾಡಿಲ್ಲ.
ಮಾಡಿಲ್ರಿ.
ಇದು ಮಾಡೋದ್ರಿಂದ ಏನೈತೆ ಅಂತ ನೀವು ಕೇಳ್ಬೋದು ರೈತರು, ಇದ್ರ ಯಾಕೆ ಮಾಡ್ರಿ ಅಟ್ ಗೇರ್ ಬಾಕ್ಸ್ ಮಾಡ್ರಿ ಅಂತ, ಇದರಿಂದ ಯೂಸಬಲ್ ಏನೈತೆ ಅಂತ.
ಕರೆಕ್ಟ್ ಅಣ್ಣ. ಹಾಂ ರೀ.
ಇಲ್ಲಿ ಇದು ಒಂದು ಸ್ಟಾಪ್ ಮಾಡ್ತಾರೆ ಎಲ್ಲರೂ, ಇದು ಆ ತರ ಅಲ್ಲ, ಒಳಗಡೆ ರೂಲ್ ತನಕ ಹೋಗಿದ್ದು ರಿಟರ್ನ್ ತಗೊಂಡ್ಬರತ್ತೆ ಮಾಲ್.
ಹಾಂ ಹಾಂ ರೀ. ರಿಟರ್ನ್ ತೊಗೊಂಬರ್ತೀರಣ್ಣ.
ಹಾ, ಬೇಕಾದಂತದ್ ಇಲ್ಲಿಯೇ ಸಿಕ್ಕೊಂಡು ರೈತರು ಎಷ್ಟೋ ಮಂದಿ ಹಾಳಾಗಿದ್ದಾರೆ.
ಕರೆಕ್ಟ್ ಅಣ್ಣ.
ಇಮಿಡಿಯೇಟ್ಲಿ ಮಾಡಿದ್ರೆ ಸ್ಟಾಪ್.
ಸ್ಟಾಪ್ ರೀ.
ಹಾ, ನಿತ್ ರನ್ ರಿಟರ್ನ್ ಸ್ಟಾಪ್ ಅಂದ್ರೆ ಮೂರ್ ಗೇರ್ ಬರುತ್ತೆ ಇದರಲ್ಲಿ.
ರಿಟರ್ನ್. ಹಾಂ ಹಾಂ ರೀ. ಕರೆಕ್ಟ್ ಅಣ್ಣ.
ಒಂದು ಸೆಂಟರ್ ಹೊಡೆದ್ರೆ ಸ್ಟಾಪ್, ಯಾವುದು ಹೋಗಂಗಿಲ್ಲ ಬರಂಗಿಲ್ಲ.
ಹಾಂ ರೀ.
ಪೂರಾ ಏನ್ ಹೊಡೆದ್ರೆ ರಿಟರ್ನ್, ರನ್, ಈ ತರ.
ರಿಟರ್ನ್ ಆದ್ರಿ.
ಇದರಲ್ಲಿ ಮತ್ತೆ ಓಪನ್ ಸಿಸ್ಟಮ್ ಇಟ್ಟಿವಿ. ಅಲ್ಲಿ ಏನಾರೇ ಬಾಳ ಹೆವಿ ಇತ್ತಂದ್ರೆ ಅದ್ರ ಹೊರಗಡೆ ಬರ್ಬೇಕಂತ.
ಹಾಂ. ಹೊರಗಡೆ ಬರ್ಬೇಕತ್ರಿ.
ಹಾ,
ಈಗ ನೋಡ್ಬೋದ್ರಿ, ಪ್ರತಿಯೊಂದು ಮಿಷನ್ದಾಗ ಏನೈತ್ರಿ, ಇದು ಮಟೀರಿಯಲ್ ಏನೈತಿ ನೋಡ್ರಿ, ಇಲ್ಲಿ ತನಕ ಸಿಕ್ಕಿ ಮತ್ತು ಇಲ್ಲಿದ ರಿಟರ್ನ್ ಆತ್ರಿ. ಇದು ಪೂರ್ತಿ ಅಲ್ಲಿ ತನಕ ಹೋಗಿದ್ದು ಎಲ್ಲ ರಿಟರ್ನ್ ಆದೈತಿ ನೋಡ್ರಿ.
ಹ್ಮ್ ಇಷ್ಟೆಲ್ಲ ಮಾಡಿನೂ ಗೇರ್ ಬಾಕ್ಸ್ ಒಳಗೆ ಒಂದು ಆಪ್ಷನ್ಸ್ ಇಟ್ಟಿವ್ರಿ.
ಹಾಂ ರೀ ನಾ.
ಯಾವುದೇ ಕಂಪ್ನಿ ಡಿಮಾಂಡ್ಲೆ ಬಂದ್ ನಾ ಫುಲ್ ನನ್ನ ತೆಗಿಲಿ ಅಂದ ಟೈಮ್ನ್ಯಾಗ ರೈತ ಬೇಕಾದಂಗೆ ಕಂಪ್ಲೀಟ್ ಹೋಗಿ ಅಲ್ಲಿ ಒಂದು ಫಿಲ್ ಇರುತ್ತೆ, ಆ ಪಿನ್ ಆ ಕಡೆ ಇರುತ್ತೆ ಮೊದಲು, ಅದನ್ನ ಈ ಕಡೆ ಹಾಕಿಬಿಟ್ರೆ High speed machine.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ ನಾ. ಹಾಂ ರೀ ನಾ. ಹಾಂ ರೀ. Full high speed ರೀ.
ಟ್ರ್ಯಾಕ್ಟರ್ ತಂದೆ ಕಡ್ಲಿ ಇದಕ್ಕೆ ಡಂಪ್ ಮಾಡ್ಲಿ ರನ್ ಜಗತ್ತ.
ಹಾಂ ರೀ, ಫುಲ್ ಜಗದ್ರಿ, ಒಟ್ಟ ಜಗದ್ರಣ್ಣ.
ಹಾ, ಜಗತ್ತ ಅಷ್ಟು ಕಾಳನೆ ಅಲ್ಲಿ ತೆಗೆತ್.
ಈ ಮಿಷನ್ ನಡಿಬೇಕಾದ್ರೆ ಎಷ್ಟು ಜನ ಲೇಬರ್ ಬೇಕಾದ್ರಣ್ಣ?
ಲೇಬರ್ ನಾಲ್ಕೈದು ಜನ ಇದ್ರು ನಡೀತೈತಿ. ಹಾ, ನೀವು ಟ್ರ್ಯಾಕ್ಟರ್ ತಂದು ಡಂಪ್ ಮಾಡಿದ್ರು ನಡೀತೈತಿ.
ನಡೆಯದತ್ರಿ ಒಟ್ಟ ರೀ.
ಹಾ, ಇಲ್ಲಿ ಏನೇ ಮಾಡಿದ್ರು ಚೈನ್ ಸಿಸ್ಟಮ್ ಜಾಸ್ತಿ ಮಾಡಿದೀವಿ ನಾವು.
ಒಟ್ಟ ಫುಲ್ ಹೆವಿಲಿ ಜಗದ್ರಿ. ಕರೆಕ್ಟ್ ರೀ.
ಬೆಲ್ಟ್ ಇರೋದ್ರಿಂದ ಹಾಳಾಗ್ತೈತಿ ಅಂತ ಹೇಳಿ ಚೈನೇ ಮಾಡಿದೀವಿ.
ಹಾಂ ಹಾಂ ರೀ. ಚೈನ್ ಲೇರಣ್ಣ.
ಹಾ, ಫುಲ್ ಹೆವಿ ಕ್ವಾಲಿಟಿ ಇರೋದು ಮಷಿನ್.
ಫುಲ್ ಹೆವಿ ಕ್ವಾಲಿಟಿ ಐತ್ರಿ, ನೋಡ್ಬೋದ್ರಿ.
ಇದರೆಲ್ಲ ಹಾ
ರೈತರಿಗೆ ಒಂದು ಒಳ್ಳೆ ಯೋಗ್ಯ ಮಿಷನ್ ಐತದ ಹೇಳ್ಬೋದು ನೋಡ್ರಿ. ನೋಡ್ಬೋದ್ರಿ ಈ ಸಲ.
ಇದರಲ್ಲಿ ಲೈಟಿಂಗ್ ಕೊಟ್ಟಿದೀವಿ ನಾವು.
ಕರೆಕ್ಟ್ ರೀ. ಅಂತ್ರಿ ಇನ್ನೊಂದು ರೀ, ಪ್ರತಿಯೊಂದು ಮಿಷನ್ಗೆ ರೀ ಲೈಟಿಂಗ್ ಇರಂಗಿಲ್ಲ ರೀ. ಆದ್ರೆ ಈ ಕಂಪ್ನಿ ಮಿಷನ್ಗೆ ರೀ ಲೈಟಿಂಗ್ ಐತಿ, ನೋಡ್ಕೋಬಹುದು ನೀವು ರೀ. ಆ ಫ್ರಂಟ್ ರೀ ಮತ್ತು ಈ ಕಡೆ ಬ್ಯಾಕ್ ಸೈಡ್ ರೀ. ಇಷ್ಟೆಲ್ಲ ಫ್ಯೂಚರ್ ನಿಮಗೆ ಎಲ್ಲಿ ಅಂದ್ರೆ ಎಲ್ಲಿ ಸಿಗ್ಲಾಕ ಸಾಧ್ಯನೇ ಇಲ್ರಿ, ನೋಡ್ಕೋಬಹುದು ರೀ. ಲೈಟಿಂಗ್ ಸಗಟ್ರಿ ಅಗದಿ ಪರ್ಫೆಕ್ಟ್ ಕೊಟ್ಟು ಬಿಟ್ಟಾರ ನೋಡ್ರಿ ಅಂತಾರ್ರಿ ಅನ್ನರಿ. ಮತ್ತೇನೇನ್ರಿ ಹೊಸ ಫ್ಯೂಚರ್ ಇದ್ರನ?
ಇದರಲ್ಲಿ ನಾವು ಸ್ಪೀಡ್ ಏನಂತ್ರಿ, ಮೂರ್ ಸ್ಪೀಡ್ ಮಾಡಿದ್ವಿ. ಎಲ್ಲಾರು ಎರಡು ಮಾಡ್ತಾರ, ನಾವು ಇದರಲ್ಲಿ ಮೂರ್ ಸ್ಪೀಡ್ ಮಾಡಿದೀವಿ.
ಹಾಂ ರೀ. ಮೂರು ಸ್ಪೀಡ್ ಅಣ್ಣ.
ಹಾ, ಅವ್ರು ಏದೇ ಒಂದು ಸಣ್ಣ ಕಾಳು ಹಿಡ್ಕೊಂಡು ಹಗರ ಕಾಳ ಇದ್ರುನು ಅದು ಗಾಳಿಗೆ ಎತ್ತಬಾರ್ದು ಅನ್ನುವಂತ ಲೆಕ್ಕಕ್ಕೆ ಇದ್ರುನು ಅದ್ರ ರಾಶಿ ನಡೆಯುವಂಥದ್ದು.
ಹಾಂ ರೀ. ರಾಶಿ ನಡೆಯುವಂಥದ್ರಿ.
ಹಾ, ನಡೆಯುವಂಥದ್ದು ಆಪ್ಷನ್ ಇಟ್ಟಿದೀವಿ. ಮೂರ್ ಆಪ್ಷನ್ಸ್ ಇದೆ.
ಕರೆಕ್ಟ್ ಅಣ್ಣ.
ಇದನ್ನು ಟೈಟ್ ಮಾಡಕ್ಕೂ ಆಪ್ಷನ್ಸ್ ಹೆಂಗಂದ್ರೆ ಹ್ಯಾಂಡಲ್ ಟೈಪ್ ಇಟ್ಟಿದೀವಿ.
ಹಾಂ ರೀ. ನೋಡ್ಕೋಬೋದ್ರಿ, ನೋಡ್ಕೋಬೋದ್ರಿ.
ಇಲ್ಲಿ ಹ್ಯಾಂಡಲ್ ಇದೆ ನೋಡಿ, ಈ ಟೈಪ್. ಇದನ್ನ ಒಂದ್ ಸ್ವಲ್ಪ ಟೈಟ್ ಮಾ ಹಿಂಗ್ ಹಿಡಿದ್ರೇನೆ ಟೈಟ್ ಮಾಡ್ಬೇಕು.
ಟೈಟ ಆಗದ್ರಿ.
ಹಾ, ಇಲ್ಲಿನೂ ಇದೆ ಕಟ್ರಲ್ಲಿ ನೀವು ಆಪ್ಷನ್ಸ್ ಇಟ್ಕೊಳ್ಳೋತ್ನ್ಯಾಗ ಇಲ್ಲಿನೂ ಹ್ಯಾಂಡಲ್ ದೊಡ್ಡ ಒಳಗಡೆ ಕಟ್ರ ಜೋಡಿಸೋದಿರತ್ತಲ್ಲ ಅಲ್ಲಿ.
ಹಾಂ ರೀ. ಹಾಂ ರೀ.
ಮತ್ತೆ ಇಲ್ಲಿ ಹೊರಾಳಿ ಗಿರಾಳಿ ಬರುವ ಹೊತ್ನ್ಯಾಗ ತಗಡ ಒಂದ್ ಸ್ವಲ್ಪ ಮೇಲ್ಗಡೆ ಕಟ್ರಕ್ ಹಚ್ಬೇಕಂದ್ರೆ ಇದ್ರಾಗೂ ಈ ಹ್ಯಾಂಡಲ್ ಸಿಸ್ಟಮ್ ಈ ತರ ಒಳಗೆ ಹತ್ತಿ ಬಿಡುತ್ತೆ,
ಹಾಂ ರೀ. ಅಂದ್ರೆ ಏನು ಹಿಂಗೆ ಉಚ್ಚದು ಏನು ಮಾಡೋದು ಹತ್ತಂಗಿಲ್ಲ, ಎಲ್ಲ ಹೊರಗಿಂದ ಹೊರಗೆ ರೀ.
ಏನು ಮಾಡುವಂಗಿಲ್ಲ. ಇಮಿಡಿಯೇಟ್ಲಿ ಇಲ್ಲಿ ಎರಡು ಹ್ಯಾಂಡಲ್ ಇದೆ ನೋಡ್ರಿ, ಹಿಂದೊಂದಿದೆ ಇಲ್ಲೊಂದಿದೆ.
ಹಾಂ ರೀ. ಹಾಂ ರೀ. ಅಂದ್ರೆ ಡ್ರೈವರ್ಗಳಿಗೆ ಏನೈತಿ ನೋಡ್ರಿ, ಫುಲ್ ಪ್ರೊಟೆಕ್ಷನ್ ಐತೈತಿ ಹೇಳ್ಬೋದು ನೋಡ್ರಿ.
ಹಾ, ಸ್ಟಾರ್ಟ್ ಮಾಡಿ ಬೈಲ್ ಕೂತ್ರುನು ಮಷಿನ್ ರನ್ ಆಗುವಂಗಿರ್ಬೇಕು.
ಹಾಂ ರೀ. ರನ್ ಆಗೋ ಹಂಗ ಐತ್ರಿ
ಇಲ್ಲಿ ಎಲ್ಲ ಕಾಳಿನೊಳಗೆ ಎರಡು ಮೂರು ಸ್ಪೀಡ್ ಇಟ್ಟಿದೀವ್ರಿ ಇದನ್ನ.
ನೋಡ್ರಿ, ಸ್ಪೀಡ್ ರೀ ನೋಡ್ಕೋಬೋದ್ರಿ.
ಹಾ, ಇಲ್ಲಿ ಒಂದು ಸ್ಪೀಡು, ಇಲ್ಲಿ ಒಂದು ಸ್ಪೀಡು, ಎಟ್ ಬೇಕು ಅಟ್ಟಟ್ ನಮಗ್ ಹೆಂಗ್ ಬೇಕ ಅವ ಹಂಗ ಇಟ್ಕೋಬಹುದು.
ಹಾಂ ರೀ. ಹಾಂ ಹಾಂ ರೀ.
ಮತ್ತೆ ಇದ್ರ ಆಯಿಲ್ ಅಂತೂ ಕಮ್ಮಿ ಆದ್ರೆ ಅಲ್ಲಿ ಹಾಕೋದಕ್ಕೆ ರೈತರಿಗೆ ಆಗೋದಿಲ್ಲ, ಎಲ್ಲಾರು ಅಲ್ಲಿ ಹಾಕ್ರಿ ಅಂತಾರೆ.
ಕರೆಕ್ಟ್. ಹಾಂ ಹಾಂ ರೀ.
ನಾವು ಅಲ್ಲಿಂದ ಒಂದು heavy J C B pressure pipe ನಡೆಯುವಂತದ ಅಂತ ಹಾಕಿ ಅವ್ರ ಕ್ವಾಲಿಟಿ ಇರೋದು ಇಲ್ಲೇ ಆಯಿಲ್ ಹಾಕಿದ್ರೆ ಅಲ್ಲಿಗೆ ಹೋಗುವಂಗ ಮಾಡಿಸಿದ್ವಿ.
ಹಾಂ ಹಾಂ ರೀ. ಕರೆಕ್ಟ್ ರೀ. ಈಗ ಆಲ್ಮೋಸ್ಟ್ ನೋಡ್ಬೋದ್ರಿ, ಈ ಈ ಸಿಸ್ಟಮ್ ಏನೈತಿ ನೋಡ್ರಿ, ಯಾವ ಮಿಷನ್ದಾಗ ನೀವು ನೋಡಿರ್ಲಕ್ಕ ಸಾಧ್ಯನೇ ಇಲ್ರಿ, ಅಷ್ಟು ಹೆವಿ ಮಿಷನ್ ಐತಿ ಅಂತ ಹೇಳ್ಬೋದ್ರಿ. ಎಲ್ಲ ಪ್ರತಿಯೊಂದು ಒಂದು ಹೊಸ ಹೊಸ ಫ್ಯೂಚರ್ ಅದಾವ್ರಿ.
ಹಾ
ಮತ್ತು ಈಗ ಆಲ್ಮೋಸ್ಟ್ ಕಾಳದು ಇಲ್ಲಿ ಏನು ಬರ್ತಾವ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಕಡ್ಡಿದು ಬಂದ್ರೆ ಇದೇನು ಫ್ಯಾನ್ ಐತಿ ನೋಡ್ರಿ, ಫುಲ್ ಪ್ರೆಷರ್ಲಿ ಒತ್ತಿರಿ ಅಗದಿ ಸ್ವಚ್ಛ ಕಾಳ ಇಲ್ಲಿ ಬೀಳ್ತಾವ ನೋಡ್ರಿ.
ಅದೇನ್ರಣ್ಣ ರೀ?
ಇದು ಮೊದಲು ಎಲ್ಲರೂ ಇದು ಕಡಿಜ್ಗಿ ತಗೊಂಡು ಹಿಂಗೆಲ್ಲ ಹಾಕ್ತಿದ್ರು ರೈತರು, ಕಡ್ಡಿ ಮುರಿಲಾಕ ಮಾಡ್ಲಾಕ ಅಂತ ಹೇಳಿ.
ಹಾಂ, ಕರೆಕ್ಟ್ ಅಣ್ಣ, ಸಿಗನಾರಣ್ಣ. ಹಾಂ ಹಾಂ ರೀ,
ನಾವ್ ಇಲ್ಲೇ ಅದ್ರೊಳಗನೆ ರೆಡಿ ಮಾಡಿಸ್ಬಿಟ್ಟಿದೀವಿ. ರನ್ ಇರುತ್ತಾನೆ, ರನ್ ಇರುತ್ತೆ, ಯಾರು ಕೈ ಹಾಕಿ ಏನು ಮಾಡುವಂತೆ ಇಲ್ಲ, ಆಟೋಮೆಟಿಕ್ಲಿ ತಾನೇ ಅದ್ ಒಳಗಡೆ ರನ್ ಮಾಡುತ್ತೆ.
ಅದ್ರೊಳಗೆ ರೆಡಿ ರೀ. ಹಾಂ ರೀ ಅಣ್ಣ, ಏನು ಮಾಡಕತ್ತಂಗಿಲ್ಲ ರೀ, ಆಟೋಮೆಟಿಕ್ ಐತಿ ನೋಡ್ರಿ ನನ್ನ ಇದ್ರಿ. ಈಗ ಪ್ರತಿಯೊಬ್ಬರನ್ನ ಮಿಷನ್ ನೋಡಿದ್ರೆ ಹಿಂಗ ಹಸಿದು ಇತ್ತಲ್ಲ ಹಿಂಗೆ ಒತ್ಕೋತೀರಿ ನಿಂದಿರ್ತಾರೆ, ಏನು ಮಾಡಕತ್ತಂಗಿಲ್ಲ, ಎಲ್ಲ ಆಟೋಮೆಟಿಕ್ ಹೊಸ ಫ್ಯೂಚರ್ ಅಂತ ಹೇಳ್ಬೋದು ರೀ.
ಹಾ ಹಾ ಬಿಗ್ ಎಲಿವೇಟರ್.
ಈ ಸೈಡ್ ನೋಡ್ಬೋದ್ರಿ, ಬಿಗ್ ಎಲಿವೇಟರ್ ಐತಿ ನೋಡ್ರಿ.
ಹಾ, ಜಾಸ್ತಿ ಜಾಸ್ತಿ ಕಾಳು ತಂದ್ರು ತಂದು ನಿಮಗ್ ಡಂಪ್ ಮಾಡ್ಬೋದು.
ಹಾಂ ರೀ ನಾ
ಮತ್ತ ಫಿಟ್ಟಿಂಗ್ ಹೆಂಗಂದ್ರ ಕರೆಂಟ್ ಒಂದೇ ನೀವು ಟ್ರ್ಯಾಕ್ಟರ್ ಕೊಡ್ಬೋದು. ಹೋದು ಇಲ್ಲಿ ಆನ್ ಆಫ್ ಬಟನ್ ಅವಂಗೆ
ಕರೆಕ್ಟ್, ಹಾಂ ರೀ ಕರೆಕ್ಟ್ ರೀ, ನೋಡ್ಬೋದು.
ಯಾವ ಟೈಪ್ ಫಿಟ್ಟಿಂಗ್ ಇದೆ ನೋಡ್ರಿ.
ಹಾಂ ರೀ,
ಇಷ್ಟು ಈ ಟೈಪ್ ನೀವು ನೀವೇ ಮಾಡ್ಕೊಳಕ್ ಹೋದ್ರು ಆಗೋದಿಲ್ಲ, ಆ ಟೈಪ್ ಕಂಪ್ನಿಯಿಂದನೂ ಫಿಟ್ಟಿಂಗ್ ಮಾಡ್ಸಿದೀವಿ.
ಆಗಂಗಿಲ್ಲ ರೀ ಅಣ್ಣ, ಕಂಪ್ನಿಯಿಂದ ಫಿಟ್ಟಿಂಗ್ ರೀ, ನೋಡ್ಕೋಬೋದು ರೀ.
ಹಾ, ಇದು ಹೆವಿ ಜಾಯಿಂಟ್, ಇದನ್ನು ಹೆವಿ ಕೊಟ್ಟಿರ್ತೀವಿ ನಾವು.
ಫುಲ್ ಹೆವಿ ರೀ,
ಹಾ, ಫುಲ್ ಹೆವಿ. ಈ ತರ ಇರೋದ್ರಿಂದ ಮಷಿನ್ ಅವ್ರು ತಗೊಳ್ಳೋದು ಆದಷ್ಟು ಒಳ್ಳೇದು.
ನೋಡ್ಕೋಬೋದು ರೀ. ಕರೆಕ್ಟ್ ರೀ. ಈಗಂತ್ರಿ ಈಗ ಪ್ರತಿಯೊಂದು ಸೀಸನ್ಗೆ ರೀ, ಈಗ ಕಡ್ಲಿಗೆ ಒಂದು ಬೇರೆ ರೀ, ಸೋಯಾಬೀನ್ಗೆ ಒಂದು ಬೇರೆ ರೀ, ಉದ್ದಿಗೆ ಒಂದು ಬೇರೆ ರೀ, ಏನು ಮಾಡಕ್ಕೆ ಹತ್ತಂಗಿಲ್ಲ ರೀ. ಈ ಮಿಷನ್ ಏನೈತಿ ನೋಡ್ರಿ, ಒಟ್ಟು ನೀವು ಏನೇನು ಐತಿ ನೋಡ್ರಿ ಎಲ್ಲ ಮಾಡ್ಕೋಬೋದು ರೀ. ಈ ಒಂದೇ ಮಿಷನ್ಲೇ ರೀ ಎಲ್ಲ ರಾಶಿ ನೀವು ಮಾಡ್ಕೋಬೋದು ರೀ. ಮಿಷನ್ ಮಾತ್ರ ಹೇಳ್ಬೇಕಂದ್ರೆ ರೀ, ನೀವು ಬಂದು ಎಲ್ಲ ಇಲ್ಲಿ ನೋಡಿ ನೀವು ನೋಡ್ರಿ, ಈ ಮಿಷನ್ ಬಿಡಂಗಿಲ್ಲ ರೀ. ಅಷ್ಟೆಲ್ಲ ಫ್ಯೂಚರ ಮತ್ತು ಅಗದಿ ಹೆವಿ ಹೆವಿ ಅಂದ್ರೆ ಹೆವಿ ಐತ್ರಿ. ಆಲ್ಮೋಸ್ಟ್ ಈ ಸೈಡ್ ಎಲ್ಲ ನೋಡ್ಬೋದು ರೀ. ಈ ಮಿಷನ್ದಿಂದ ರೀ ರೈತರಿಗೆ ಕಟ್ಟರ್ ಎಷ್ಟು ರೀ, ಚಾಳಿಗೆ ಎಷ್ಟು ರೀ, ಎಷ್ಟೆಷ್ಟು ಬರ್ತಾವ್ರಿ ಅಣ್ಣ ಜಾಳಿಗೆ ಅದು ರೀ?
ನೋಡ್ರಿ, ಕಂಪ್ನಿಯಿಂದ ಬರೋದು ಮೂರು, ಅಂದ್ರೆ ಮೂರು ಕಟರ್ಸ್ ಬರ್ತವೆ.
ಹಾಂ ರೀ ನಾ ಹಾಂ ರೀ ನಾ
ಅದರಲ್ಲಿ ನಾವು ಏನ್ ಮಾಡಿದ್ವಿ, ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದ್ ಸಂಬಂಧ, ಹಸಿದಿದ್ರು ನಡೆಯಲ್ಲ ಅನ್ನೋ ಒಂದ್ ಸಂಬಂಧ ಒಂದ್ ಎಕ್ಸ್ಟ್ರಾ ಕೊಡ್ತಾ ಇದ್ವಿ.
ಒಂದು ಎಕ್ಸ್ಟ್ರಾ ರೀ ಅಣ್ಣ.
ಹಾ, ನಾಲ್ಕು ಕಟರ್ ಕೊಡ್ತೀವಿ.
ಹಾಂ ರೀ ನಾ
ನಾಲ್ಕು ಕಟರ್ ಕೊಡೋದ್ರಿಂದ ಅವ್ರಿಗೆ ಹಸಿದಿದ್ರು ರನ್ ಆಗುವಂಗ ಕೊಡಾತೀವಿ.
ಕೊಡತ್ತಾರ ನೋಡ್ರಿ. ಈಗ ಆಲ್ಮೋಸ್ಟ್ ಅಣ್ಣ ಒಂದು ಕಟ್ಟ ರೇಟ್ ಎಷ್ಟು ಇರ್ತದ್ರಿ ಅಣ್ಣ?
ಒಂದ್ ಕಟರ್ ರೇಟ್ ಐದು ಸಾವಿರ ರೂಪಾಯಿ ಇರುತ್ತೆ.
ಐದು ಸಾವಿರ ಐತ್ರಿ. ಆದ್ರೆ ಅನ್ನಗಳು ಈ ಈ ಮಿಷನ್ ತೊಂದ್ರೆ ನೋಡ್ರಿ, ಒಂದು ಕಟ್ರ ಎಕ್ಸ್ಟ್ರಾ ಕೊಡ್ತಾರ್ರಿ. ಹಸಿದು ಏನ್ರಿ ಈಗ ಮಳೆಗಾಲ ದಿನ ಇದಿಲ್ರಿ, ಹಸಿದು ಎಲ್ರಿ ಒಂದು ಸ್ವಲ್ಪ ಇತ್ತಲ್ಲೋ ರೀ, ಆ ಕಟ್ರ ಅಗದಿ ನೀವು ಆರಾಮ್ಲೆ ಎಲ್ಲ ರಾಶಿ ಮಾಡ್ಕೋಬೋದು ಅಂತ ಹೇಳ್ರಿ. ಈಗ ಶೋರೂಮ್ದಿಂದ ಈ ಮಿಷಿನ್ ತೊಂದ್ರೆ ಈ ಶೋರೂಮ್ದಿಂದ ನಿಮಗೆ ರೀ ಮತ್ತೊಂದು ಐದು ಸಾವಿರ ರೂಪಾಯಿ ಲಾಭ ಆಗುವಂಥದ್ದು ರೀ. ಎಲ್ಲ ಫ್ಯೂಚರ್ ಐತೈತಿ, ನೋಡ್ಕೋಬೋದು ರೀ ನೀವು ರೀ.
ಮ್ಯಾಗ ಕಟರ್ ಡಾಕ್ ಸೇಫ್ಟಿ ಎಲ್ಲ ಮಾಡಿದೀವಿ ನೋಡ್ರಿ.
ಹಾಂ ರೀ ನೋಡ್ರಿ, ಸೇಫ್ ಕರೆಕ್ಟ್ ರೀ ಅಣ್ಣ, ಸೇಫ್ಟಿ.
ಮ್ಯಾಲ್ಗಡೆನೆ ಇಟ್ಕೊಂಡು ಹೋಗ್ಬೋದು ಅಷ್ಟು ಚಾರಡಿ ಕಟರ್ ಇದ್ರ ಮ್ಯಾಗನೆ ಇಟ್ಕೊಂಡು ಹೋಗ್ಬೋದು ಅವ್ರು.
ಹಾಂ ರೀ ಅಣ್ಣ, ನೋಡ್ರಿ ಅಣ್ಣ ಜಾ ಹಾಂ ರೀ ಅಣ್ಣ, ಇಲ್ಲಿ ನೋಡ್ರಿ ಇಲ್ಲೆಲ್ಲ ಎಷ್ಟು ಹ್ಞೂ ನೋಡ್ರಿ ನೋಡ್ರಿ ಈಗ ಮ್ಯಾಗ ಏರಿ ಹೋಲಾಕ್ರಿ ಒಂದೇ ಜಾಗ ಇರುತ್ತೆ ರೀ.
ಇಲ್ಲ ಅಂದ್ರೆ ಒಯ್ಯೋದಕ್ಕೆ ಆಗೋದಿಲ್ಲ. ಹಾ, ಮ್ಯಾಲ್ಗಡೆ ಹತ್ತಡಕ್ಕೆ ಅದಕ್ಕೆ ಎಲ್ಲ ಮಾಡಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಹೋಗ್ತಾರ.
ಆದ್ರೆ ಇಲ್ಲಿ ಇಲ್ಲೊಂದು ರೀ ಇಲ್ಲೊಂದು ಜಾಗ ಇರುತ್ತೆ ರೀ.
ಹ್ಮ್
ಅಲ್ಲಿ ರೀ ಒಂದು ಎರಡು ಮೂರು ಜಾಗದಿಂದ್ರೆ ಏರ್ಲಾಕ ಇಷ್ಟೆಲ್ಲ ಫ್ಯೂಚರ್ ಐತ್ರಿ ಈ ಮಿಷನ್ದಾಗ ರೀ. ಈಗೆಲ್ಲ ನೋಡ್ಕೋಬೋದು ರೀ. ಆಲ್ಮೋಸ್ಟ್ ರೀ ಎಲ್ಲ ರೈತರು ರೀ ಬಂದು ವಿಸಿಟ್ ಮಾಡಿರಿ, ನಿಮ್ಗೆ ಯಾವ ಮಿಷನ್ ಬೇಕು ರೀ ಮತ್ತು ರೀ ಯಾವ ಉಪಕರಣ ಬೇಕಾಗ್ಯಾವ ನೋಡ್ರಿ, ಎಲ್ಲ ನೋಡ್ಕೋಬೋದು ರೀ. ಇಡೀ ನಮ್ಮ ಕರ್ನಾಟಕದಾಗ ಆಲ್ಮೋಸ್ಟ್ ಸೇಲಿಂಗ ಅಂತ ಹೇಳ್ಬೋದು ನೋಡ್ರಿ, ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅಂತ ಹೇಳ್ರಿ. ಅಂದ್ರೆ ರೀ ಈಗ ಆಲ್ಮೋಸ್ಟ್ ರೀ ಎಲ್ಲ ರೈತರದ ನಿಮ್ಮ ಹೆಸರು ನಿಮ್ದ ಹೆಸರು ಹೇಳದಾರ. ಈ ಕಾರಣ ಏನ್ರ ನಾ ಇಡೀ ಕರ್ನಾಟಕದಾಗ ಉತ್ತರ ಕರ್ನಾಟಕದಾಗ ರೀ ಜಾಸ್ತಿ ಸೇಲಿಂಗ್ ಹೆಂಗೆ ಮಾಡತ್ತೀರಣ್ಣ? ಮತ್ತು ರೀ ಮಹಾರಾಷ್ಟ್ರದಿಂದ ಸಕಟ್ ಕಸ್ಟಮರ್ ಬರ್ಲಾತಾರ, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹೌದು ಸರ್, ಯಾಕಂತ ಕೇಳ್ರಿ, ರೈತರಿಗೆ ಒಳ್ಳೇದು ಕೊಟ್ರೆ ಒಳ್ಳೇದೇ ಆಗತ್ತೆ.
ಹಾಂ ರೀ.
ಹೌದ್ರಿ, ರೈತರು ಮುಗ್ಧ ಜೀವಿಗಳು.
ಕರೆಕ್ಟ್ ಅಣ್ಣ.
ಆದಷ್ಟು ಅವರು ಅವರಟ್ಟು ದಾನಶಾಲಿಗಳು ಯಾರು ಅಲ್ಲ.
ಕರೆಕ್ಟ್ ಅಣ್ಣ.
ರೈತರೇ ಉಳಿದ್ರೇನೆ ನಾವು ಫಸ್ಟ್ ಒಂದು ಮಾತು ಅದನ್ನೇ ಹೇಳಿದೀನಿ, ರೈತರಿದ್ರೇನೆ ನಾವು, ನಾವಿದ್ರೇನೆ ಕಂಪ್ನಿ.
ಹಾಂ ಹಾಂ ರೀ. ಕರೆಕ್ಟ್.
ಕಂಪ್ನಿ ನೋಡೋದಿಲ್ಲ ಮೊದಲು, ಮೊದಲು ನಾವು ನೋಡೋದು ರೈತರಿಗೆ.
ಹಾಂ ಹಾಂ ರೀ.
ರೈತರಿಗೆ ಏನ್ ಬೇಕು ಅದನ್ನ ಕೊಡಾಕತ್ತೀವಿ ಅಂದ್ರೆ ನಾವು ಎಲ್ಲಿದ್ದಲ್ಲಿ ಹುಡ್ಕೊಂಡ್ ಬರ್ತಾರೆ. ನೋಡ್ರಿ, ಕರ್ನಾಟಕದಿಂದ ಜನ ಬರುತ್ತೆ, ಮಹಾರಾಷ್ಟ್ರದಿಂದ ಬರುತ್ತೆ, ತೆಲಂಗಾಣ, ಆಂಧ್ರ, ಈ ಈ ಲೆವೆಲ್ ಎಲ್ಲಾ ಕಡೆನೂ ಬರ್ತಾರೆ.
ಬರ್ತಾರ ಅಣ್ಣ ರೀ. ಹಾಂ ರೀ. ಹಾಂ ರೀ. ಕರೆಕ್ಟ್ ಅಣ್ಣ.
ಬಂದ್ಬಿಟ್ಟು ನೋಡ್ಕೊಂಡೆ ನಮ್ಮಲ್ಲ ಹತ್ರ ಒಯ್ತಾರೆ.
ತೊಗೋತಾರಣ್ಣ.
ಅವ್ರು ಹೋದ್ ಬಳಕ ಒಂದ್ ಮಿಷನ್ ಹೋದವ್ರು ಎರಡೆರಡು ಮಿಷನ್ ತಗೊಂಡಾರೆ.
ತೊಗೊಂದಾರಣ್ಣ ರೀ.
ಎರಡನೇ ಸರಿ ಬರೋದೇ ಇಲ್ಲ ರೈತರು.
ಹಾಂ ಹಾಂ ರೀ.
ಬರೀ ಫೋನಲ್ಲಿ ಅಮೌಂಟ್ ಹಾಕಿ ಮಷಿನ್ ತಗೊಂಡಿದ್ದಾರೆ.
ತೊಗೊಂದಾರ ಅಂದ್ರೆ ನಾ ಟ್ರಾನ್ಸ್ಪೋರ್ಟ್ ಅದು ಮಾಡಕ್ಕೆ ಏನು ಫೆಸಿಲಿಟೀಸ್ ಐತ್ರಿ ನಿಮ್ಮಲ್ಲಿ ರೀ?
ಟ್ರಾನ್ಸ್ಪೋರ್ಟ್ ಮಾಡಾಕ ನಮ್ದು ಕ್ರೇನ್ ಸಿಸ್ಟಮ್ ಮಾಡಿದೀವಿ ಹೊರಗಡೆ, ತೋರಿಸ್ತೀನಿ ನಿಮ್ಗೆ ಈಗ.
ಹಾಂ ರೀ, ಹೊರಗಡೆ ರೀ. ಆಯ್ತು ರೀ.
ಅದನ್ನು ಮಾಡಿದೀವಿ. ಅವ್ರಿಗೆ loading charge free, loading charge ಒಂದ್ ರೂಪಾಯಿನೇ ತಗೊಳ್ಳೋದಿಲ್ಲ.
ಒಂದು ರೂಪಾಯಿ ಇಲ್ರಿ ಅಣ್ಣ,
ಹಾ, ಬೇಕಾದ ಗಾಡಿ ತಗೊಂಬರ್ಲಿ, ಲೋಡ್ ಮಾಡಕ್ ಫ್ರೀ ಮಾಡಿ ಕೊಟ್ಬಿಡಿ.
ಫ್ರೀ ರೀ. ಈಗ ಪ್ರತಿಯೊಂದೊಂದು ಜಾಯ್ನಾಗ ರೀ ಲೋಡಿಂಗ್ ಮಾಡಕ್ಕೆ ರೀ ಒಂದು ಸಾವಿರ ರೂಪಾಯಿ ರೀ, ಐದುನೂರು ರೂಪಾಯಿ ತೊಗೋತೀರಿ.
ಹಾ
ಆದ್ರೆ ಅನ್ನಗಳ ಕಡೆಯಿಂದ ರೀ ಫ್ರೀಯಾಗಿ ಎಲ್ಲ ಲೋಡಿಂಗ ಮಾಡಿ ಕೊಡ್ತಾರೆ ರೀ. ನೋಡ್ಕೋಬೋದು ರೀ. ನೋಡ್ರಿ ಈ ರೀತಿ ರೀ ಅಂಕ ರೈತರದು ಎಲ್ಲ ಭಾಳ ಅಂದ್ರೆ ಭಾಳ ಜನ ಎಲ್ಲರೂ ಬಂದು ವಿಸಿಟ್ ಮಾಡಿರಿ. ಅಂದ್ರೆ ಏನಾರ ಈಗ ಡೈರೆಕ್ಟ್ ರೀ ಈ ಶೋರೂಮ್ಗೆ ವಿಸಿಟ್ ಮಾಡ್ಬೇಕಾದ್ರೆ ಎಲ್ಲಿ ಯಾ- ಎಲ್ಲಿ ಬರ್ಬೇಕಾದ್ರಣ್ಣ?
ನೋಡ್ರಿ, ಬಿಜಾಪುರ ಬಂದ್ರೆ ಬಿಜಾಪುರಿಂದ ಜಮಖಂಡಿ ರೋಡ್, ಅರ್ಜುನಿಗೆ ಅಂತ ಊರಲ್ಲಿದೆ.
ಹಾಂ ರೀ. ಹಾಂ ರೀ.
ಇರೋದ್ರಿಂದ ಮೇನ್ ಏನೈತಿ, ಈ ಕಡೆದಿಂದ ಸರೌಂಡಿಂಗ್ ಈಗ ಜಮಖಂಡಿ ಸೈಡ್ ಬರೋದಾದ್ರೆ ಬಿಜಾಪುರ ರಸ್ತಾದಿಂದ ಬರ್ಬೇಕು.
ಹಾಂ ರೀ.
ಈಗ ತಿಕೋಟ ಮಹಾರಾಷ್ಟ್ರ ಸೈಡ್ ಹಿಂಗ್ ಬರ್ತಿದ್ರೆ ಅಂದ್ರೆ ಚಿಕ್ಲಿಕ್ಕಿ ಕ್ರಾಸ್ ಬಂದ್ರೆ ಸೀದಾ ಅರ್ಜುನಿಗೆ ಬರತ್ತೆ.
ಬರ್ತಾರಣ್ಣ.
ಹಾ, ಈ ತರ ಮೇನು ಹೈವೇಕೆ ಇದೆ.
ಹಾಂ ರೀ.
ಹೈವೇಗೆ ಇರೋದ್ರಿಂದ ಯಾರು ಏನು ಕನ್ಫ್ಯೂಸ್ ಆಗೋದು ಅವಶ್ಯಕತೆ ಇಲ್ಲ. ಅರ್ಜುನಿಗೆ ಬಂದ್ರೆ ಬರೀ ಕೇಳಿದ್ರೆ ಸಾಕು, ಊರನವರೇ ತಂದು ಬಿಡುವಂಗದಾರ.
ತಂದು ಬಿಡ್ತಾರ.
ಹಾ,
ಅಂದ್ರೆ ಏನಾರ ನಿಮ್ಮ ಮೊಬೈಲ್ ನಂಬರ್ ಏನಾರ ರೀ?
double nine double zero two seven six one zero nine. ಇನ್ನೊಂದು number nine seven nine seven six nine triple six two.
ಇನ್ನೊಂದು ಸಲ ಹೇಳ್ರಿ. ಹಾಂ ರೀ. ಇನ್ನೊಂದು ಸಲ ಹೇಳ್ರಣ್ಣ.
Double nine double zero two seven six one zero nine. ಇನ್ನೊಂದು number nine seven nine seven six nine triple six two.
ನೋಡ್ರಿ ಅನ್ನಗಳೆಲ್ಲ ಹೇಳ್ಯಾರ ನೀವು ರೀ. ಅಂದ್ರೆ ಈಗ ವಿಡಿಯೋದಾಗ ನೋಡಿಕಿತ್ತಪ್ಪ ಆಲ್ಮೋಸ್ಟ್ ಎಲ್ಲರೂ ಬಂದ ವಿಸಿಟ್ ಮಾಡ್ರಿ. ಈಗ ಸದ್ಯ ಮಾಲಕರಂತರು ಮತ್ತೆಲ್ಲ ನೋಡ್ರಿ. ಈಗ ರೈತರದ ಇಂಟ ರೈತರ ಸಕಟ ಹ್ಯಾನ್ ಹೇಳ್ರತ್ ನೀವು ಎಲ್ಲರೂ ನೋಡ್ರಿ. ಈಗ ಆಲ್ಮೋಸ್ಟ್ ರೀ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದ್ರಿ ಈಗ ಮಿಷನ್ ನೋಡ್ಕೋಬಹುದು ರೀ. ಇಲ್ಲಂದ್ರಪ್ಪ ಅನ್ರಿ ಹೊರಗೆ ಆ ಕಡೆ ಈ ಕಡೆ ಇಲ್ಲಂದ್ರಪ್ಪ ಅನ್ರಿ ಒಂದು ಐವತ್ತು ಅರವತ್ತು ಮಿಷನ್ಗಳದಾವ್ರಿ. ಕಂಟಿನ್ಯೂ ಇಷ್ಟ ಸೇಲ್ ಆದವ್ರಿ ಅನ್ನ ರೀ. ಮತ್ತೆ ಇನ್ನೊಂದು ಮಾತ್ರಿ, ನೀವು ಟೋಟಲ್ ಇಲ್ಲಿ ತನಕ ಎಷ್ಟು ಮಿಷನ್ ಸೇಲ್ ಮಾಡ್ರಿ ಅಣ್ಣ ರೀ? ನಮ್ಮ ಕರ್ನಾಟಕದಾಗ ಅಲ್ಲಿ, ಮಹಾರಾಷ್ಟ್ರದಾಗ ಅಲ್ಲಿ, ತೆಲಂಗಾಣ ಎಲ್ಲ ಕಡೆ ಅಣ್ಣ.
ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಹಿಡ್ಕೊಂಡು ಇಲ್ಲಿ ತನ ಸ್ಟಾರ್ಟಿಂಗ್ ಹಿಡ್ಕೊಂಡು ಇಲ್ಲ ಅಂದ್ರೆ ಮಿನಿಮಮ್ ಒಂದು ಹತ್ತು ಸಾವಿರ ಪೀಸ್ ಹೋಗಿದಿರ್ಬೋದು ನನ್ನ ಕಡೆ.
ಹಾಂ, ಸ್ಟಾರ್ಟಿಂಗ್ ಹಿಡಿದು ಇಲ್ಲಿ ತಕ ರೀ. ನಿಮ್ಮ ಕಡೆಯಿಂದರಣ್ಣ ಹತ್ತು ಸಾವಿರ ಮಿಷನ್ ಮಾರ್ಯಾವತ್ ನೋಡ್ರಿ ಈ ಶೋರೂಮ್ದಿಂದ ರೀ.
ಹಾಂ, ಹತ್ತು ಸಾವಿರ ಪೀಸ್ ಹೋಗಿದೆ.
ಅಂದ್ರಿ ಅಣ್ಣ ಈಗ ಡೈರೆಕ್ಟ್ ಈಗ ನಾವು ಏನಿಲ್ಲ ಅಂದ್ರಪ್ಪ ಅಂದ್ರೆ ಒಂದು ಡೇದಾಗ ಎಷ್ಟು ಬುಕ್ ಆಗತ್ತವ್ರಣ್ಣ ಇಲ್ಲಿ ಅಣ್ಣ?
ಒಂದು ಡೈಲಿ ನೋಡ್ರೆ ಐದು ಆರು ಪೀಸ್ ಡೈಲಿ ಬುಕ್ಕಿಂಗ್ ಅದಾವ.
ಡೈಲಿ ಬುಕ್ಕಿಂಗ್ ಅದಾವ್ರಣ್ಣ?
ಹಾಂ, ಡೈಲಿ ಬುಕ್ಕಿಂಗ್ ಅದಾವ.
ಹಾಂ ಹಾಂ ರೀ.
ನಮ್ಗೆ ಎರಡು ದಿನ ಮೂರು ದಿನ ಆಗನೆ ಎರಡೆರಡು ಲೋಡ್ ಮೂರು ಮೂರು ಲೋಡ್ ಆನ್ the way. ಎರಡು ದಿನಕ್ಕೆ ಒಂದೊಂದು ಲೋಡ್ ಬಂದರೂ ಸಾಕ್ತಾ ಇಲ್ಲ ರೈತರಿಗೆ.
ಹಾಂ ರೀ.
ಅಷ್ಟು ಫುಲ್ ಇದ್ರ ಮ್ಯಾಗ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಮ್ಯಾಗ ವಿಶ್ವಾಸ ಬಂದ್ಬಿಟ್ಟಿದೆ.
ವಿಶ್ವಾಸ ಐತ್ರಿ ಅಣ್ಣ.
ಹಾ, ಕಂಪ್ನಿಯವ್ರಿಗೆ ಮಾಡಿಕೊಡೋದಕ್ಕೆ ಆಗ್ತಾ ಇಲ್ಲ, ಆ ಲೆವೆಲ್ ಬುಕ್ಕಿಂಗ್ ಆಗ್ತಾ ಇದೆ.
ಹಾಂ ಅಣ್ಣ, ಕರೆಕ್ಟ್ ಅಣ್ಣ. ನೋಡ್ರಿ, ದಿನಕ್ಕೆ ಇಲ್ಲಂದ್ರೆ ಬನ್ರಿ ಐದರಿಂದ ಆರು ಮಿಷನ್ ಬುಕ್ಕಿಂಗ್ ಆಲತ್ತಾವ್ರಿ. ಯಾಕಂದ್ರೆ ಸುಮ್ಮನೆ ಆಗಂಗಿಲ್ಲ ರೀ, ಹಂಗೆ ಕ್ವಾಲಿಟಿ ಐತ್ರಿ, ಫ್ಯೂಚರ್ ಐತ್ರಿ. ಅದಕ್ಕೆಲ್ಲರೂ ಬಂದು ವಿಸಿಟ್ ಮಾಡ್ರಿ. ನೋಡ್ರಿ ಮಿಷನ್ಗಳು ಎಷ್ಟು ಅದಾವ್ರಿ, ಅಗದಿ ಹೊಸ ಟೆಕ್ನಾಲಜಿನ ಇದಾವ ಅಂತ ಹೇಳ್ಬೋದು ರೀ. ಅದಕ್ಕೆ ರೀ ಆಲ್ಮೋಸ್ಟ್ ಎಲ್ಲರೂ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದ ಎಲ್ಲರೂ ವಿಸಿಟ್ ಮಾಡ್ರಿ.
ಓಪನ್ ತೆಗೆದು ತೋರಿಸ್ಲಿ.
ಜನಸಂಖ್ಯೆಯಲ್ಲಿ ಎಲ್ಲ ರೈತರದು ಎಲ್ಲ ಬಂದಾರಿ. ಈ ಸೈಡ್ ರೈತರ ಸಗಟ್ರಿ ಒಂದು ಹೊಸ ಮಿಷನ್ ಖರೀದಿ ಮಾಡ್ಯಾರ ನೋಡ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ.
ಅಣ್ಣ ರೀ, ಯಾವ್ರ ಅಣ್ಣ ರೀ?
ನಮ್ಮದು ಕೋಲಾರ ರೀ.
ಕೋಲಾರ ಅಣ್ಣ ರೀ.
ಕೋಲಾರ.
ಈ ಮಿಷನ್ ತಗೋಲಾಕ ಬಂದಿರಣ್ಣ ರೀ?
ಕೋಲಾರ ಬಂದಿವಿ.
ಇವತ್ತು ತೊಗೊಂಡ್ರ ಮಿಷನ್ ರೀ?
ಹಾಂ, ಅದೇ ಮುಗಿಸೇವ್ರಿ.
ಈಗ ಈ ಮಿಷನ್ ತೊಗೋಬೇಕಂತ ಹೇಳ್ರಿ ನೀವು, ಎಷ್ಟು ದಿನ ಆಯ್ತು ರೀ ಹುಡುಕ್ಯಾಳತ್ತೀರಿ ಅಣ್ಣ ರೀ?
ಏ ನಾವು ಒಂದು ಎಂಟು ಹತ್ತು ದಿವಸ ಆಗೈತೆ ರೀ.
ಹಾಂ ರೀ ನಾ.
ಬಿಜಾಪುರ ಅಡ್ಡಾಡೇವು, ನಿಮ್ಮ ಕಡೆಗೆ ಹೋಗಿ ಬಂದೆವು.
ಹಾಂ ರೀ.
ಆದ್ರೆ ಇಲ್ಲಿದ್ದು ನೋಡಿದ್ದಿಲ್ಲ ನೋಡಿದ್ದಿಲ್ಲ.
ಹಾಂ ರೀ ನಾ. ಇಲ್ಲಿದ್ದು ನೋಡಿಲ್ರಿ. ಈಗ ಇಲ್ಲಿ ನೋಡೋಣ ಏನು ಅನ್ಸ್ ಅನ್ನಿಸ್ತಾರಣ್ಣ?
ಇಲ್ಲಿ ನೋಡಿದ್ರೆ ನಮ್ಗೆ ಸ್ವಲ್ಪ ಬೇರೆ ಅನಿಸ್ತಿರಿ ಅದು ಮಾಡಲ್ಲ.
ಹಾಂ ರೀ ನಾ.
ರೈತರಿಗೆ ಒನಕೆ ಆಗಂಗೆ ನಮ್ಮ ಮನ್ಸಿಗೆ ಬರ್ತದೆ.
ಹಾಂ ರೀ. ಮನ್ಸಿಗೆ ಬದ್ರಣ್ಣ.
ಹ್ಞೂ ನಾವು ಎಲ್ಲ ಕಡೆ ಅಡ್ಡಾಡೇವು ಅಂದರು ಈ ನಮೂನಿ ಹಿಂಗೆ ಟ್ಯಾಂಡ ಮ್ಯಾಗ ರೈತರ ಕೈ ಸಿಗ್ಲಾರ್ದಂಗೆ ಇದು ಏನೂ ನಮ್ಗೆ ಅನಿಸ್ಲಿಲ್ಲ.
ಹಾಂ ರೀ. ಹಾಂ ರೀ.
ಎಲ್ಲ ಕಡೆ ಅಡ್ಡಾಡಿದ್ರು ಇದ್ರಂಗೆ ಅನಿಸ್ಲಿಲ್ಲ. ಇದನ್ನು ತೊಗೊಂಡು
ಈ ಆ ಕಾರಣಕ್ಕಿಂತ ಅಂದ್ರೆ ಇರು ಅಂದ್ರೆ ಈಗ ಹೇಳ್ಬೇಕಂದ್ರೆ ಎಲ್ಲ ಫ್ಯೂಚರ್ ಅದು ಎಲ್ಲ ಅಗದಿ ಏಕ್ ನಂಬರ್ ಅದಾವ ರೀ ರೈತರಿಗೆ.
ತೊಗೊಂಡು
ಅಂದ್ರೆ ಫುಲ್ ಪ್ರೊಟೆಕ್ಷನ್ ಅದು ಎಲ್ಲ ರೀ ಫುಲ್ ಐತಿ ಅಂತ ಹೇಳ್ರಿ. ಆ ಕಾರಣಕ್ಕೆ ರೀ ಈ ಮಿಷನ್ ತೊಂದ್ರಿ.
ಹ್ಞೂ
ಅಂದ್ರೆ ಈಗ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಮಿಷನ್ ಸಿಗ್ತಾವ್ರಿ. ಆದ್ರೆ ನೀವು ಇಲ್ಲೇ ಹೆಂಗೆ ಬಂದು ತೊಂದ್ರಿಲ್ಲ, ಕಾರಣ ಏನ್ರಿ ಅಣ್ಣ?
ಅಂದ್ರೆ ಇದ್ರಂಗೆ ನಮ್ಗೆ ಅನಿಸ್ಲಿಲ್ಲ ರೀ ಅದು.
ಎಲ್ಲಿ ಅನ್ಸ್ಲಿಲ್ಲ ರೀ?
ಎಲ್ಲಿ ಅನಿಸಿಲ್ಲ. ಪಟ್ಟ ಕುಲ್ಲ, ಮಗ್ಗಲ ಬರುದು ಕುಲ್ಲ, ಹಿಂಗೆ ಬೇರೆ.
ಹಾಂ ರೀ. ಹಾಂ ರೀ.
ಮತ್ತು ರೈತರಂದ್ರೆ ಒಬ್ಬರೇ ಇರಂಗಿಲ್ಲ, ಇಪ್ಪತ್ತು ಮಂದಿ ಹೋಗೋರು.
ಹಾಂ ಹಾಂ ರೀ, ಕರೆಕ್ಟ್ ಐತ್ರಿ.
ಹಿಂಗಾಗಿ ಕೈಯಾಗ ಸಿಗ್ತಾವು. ಇದು ಎಲ್ಲ ಕಡೆ ಪ್ಯಾಕ, ಎಲ್ಲ ಕಡೆ ನಿಂತರೂ ಲಾಕ ತಗೊಂಡು ಸರಕನ್ನ ಮಾಡ್ಕೊಳಕ್ಕೆ ಅನುಕೂಲ ಐತಿ.
ಹಾಂ ಹಾಂ ರೀ.
ರೈತರಿಗೆ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ ರೀ. ಈಗ ಇದು ಮಿಷನ್ ತೊಗೋಬೇಕಂತ ಹೇಳ್ರಿ, ಎಷ್ಟು ಅಂಗಡಿ ತಿರ್ಗಾಡಿರಿ ನೀವು ರೀ ಟೋಟಲ್?
ನಾವು ಒಂದು ಎರಡು ಮೂರು ತಲೆ ಅಡ್ಡಾಡಿ ಬಂದೇವು ರೀ.
ಎರಡು ಮೂರು ಸಲ.
ಎರಡು ಮೂರು ತಲೆ ಅಡ್ಡಾಡೇವು.
ಹಾಂ ರೀ.
ಈ ಸೇಮ್ ನಮಗೆ ಬಂದಿದ್ದಿಲ್ಲ.
ಎಲ್ಲಿ ಸಿಗ್ಲಿಲ್ಲ ರೀ.
ಇವತ್ತು ನಮಗೆ ಮನ್ಸಿಗೆ ಬಂತು, ಇದೇ ಕಂಪ್ನಿ ನಮಗೆ ಕೊಡ್ರಿ ಅಂತೇಳಿ ಮಾಡ್ಕೊಂಡೆವು.
ಮನ್ಷಿಗೆ ಬಾ ಅಂದ್ರಿ. ಹಾಂ ಹಾಂ ರೀ. ನೋಡ್ರಿ ಅನ್ನಗಳು ರೀ, ಹೇಳ್ಬೇಕಂದ್ರೆ ರೀ ಮಿಷನ್ ತೊಗೋಬೇಕಂತ ಹೇಳ್ರಿ, ಇಲ್ಲಂದ್ರೆ ಬಂದು ಎರಡು ಮೂರು ಅಂಗಡಿಗಳ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಎಲ್ಲ ಕಡೆ ಹೋಗಿ ತಿರ್ಗ್ಯಾಡಿ ನೋಡ್ಯಾರಿ. ಆದ್ರೆ ಇಲ್ಲಿಗತ್ಲೆ ರೀ ಎಲ್ಲಿ ಅನ್ಸಿಲ್ಲತ್ರಿ ಅನ್ನಗಳು ಹೇಳತ್ತಾರ ನೋಡ್ರಿ. ನಿಮ್ಗೆಲ್ಲ ಯೋಗ್ಯ ಅನ್ಸೈತ್ರಿ.
ಯೋಗ್ಯ ಅನ್ಸೈತಿ.
ಅಂದ್ರೆ ರೇಟ್ ಅದು ಏನು ಅನ್ಸೈತ್ರಿ?
ರೇಟ್ದೊಳಗೂ ಯೋಗ್ಯ ಅನ್ಸೈತಿ ರೀ.
ಹಾಂ ರೀ.
ಅಲ್ಲಿ ರೇಟಿಗೆ ಇಲ್ಲಿ ರೇಟಿಗೆ ಯೋಗ್ಯ ಅನ್ಸೈತಿ.
ರೇಟಿಗೆ ರೀ.
ಅಲ್ಲಿ ಭಾಳ ಹೇಳಿದ್ದರು ನಮಗೆ, ಈ ಸೇಮ್ ಇದ್ದಿದ್ದಿಲ್ಲ.
ಹಾಂ ರೀ. ಹಾಂ ಹಾಂ ರೀ.
ಅಲ್ಲಿ ರೇಟ್ನೂ ಹೆಚ್ಚು ಹೇಳಿದ್ದರು.
ರೇಟಿಗೆ ರೀ.
ಅದಕ್ಕೆ ನಮಗೆ ಇಲ್ಲಿ ಯೋಗ್ಯ ಅನಿಸ್ತಿ, ಇಲ್ಲಿ ಮಾಡ್ಬೋದು.
ಹಾಂ ಹಾಂ ರೀ. ನೋಡ್ರಿ ಅನ್ನಗಳು ರೀ, ಒಂದು ಎರಡು ಮೂರು ಅಂಗಡಿಗಳು ಎಲ್ಲ ತಿರ್ಗ್ಯಾಡ್ರಿ. ಅಲ್ಲಿ ಎಲ್ಲಕ್ಕಿಂತ ಬನ್ರಿ ಈ ಅಂಗಡಿ ಒಳಗೆ ರೀ ರೇಟದು ಎಲ್ಲ ಯೋಗ್ಯ ಅನ್ಸೈತ್ರಿ. ಆ ಕಾರಣಕ್ಕೆ ರೀ ಇಲ್ಲಿ ತೊಂದಾರಿ. ಅಂದ್ರೆ ಇಲ್ಲಿ ನೀವು ಬಂದ ಗಜಿಲ್ಲ ಅನ್ನ ರೀ, ಮಾಲಕರದ್ದು ಹೆಂಗೆ ಮಾತುಕತೆ ಅದು ಐತ್ರಿ?
ಅವರು ವ್ಯಾಪಾರ ಮಾಡಕ್ಕೆ ಚಲೋ ಅದಾರ.
ಹಾಂ ರೀ.
ತಿಳಿಸಿ ಹೇಳ್ತಾರೆ ರೈತರಿಗೆ, ಈ ನಮೂನಿ ಮಾಡ್ಕೋರಿ, ಇದನ್ನ ಹಿಂಗೆ ಮಾಡ್ಕೋರಿ, ಅದು ಏನಪ್ಪ ಹಾಕಿದ್ರೆ ಅವರು ಎಲ್ಲ ತಿಳಿಸಿ ಹೇಳ್ತಾರೆ.
ಹಾಂ ರೀ.
ಅವರು ಚಲೋ ಅದಾನ.
ಏನಿದ್ರಿ ಏನಿದು ಎಲ್ಲ ಕರೆಕ್ಟ್ ಹೇಳ್ರಿ, ಒಟ್ಟು ಎಲ್ಲ ಥರ ಹೇಳ್ತಾರೆ.
ಏನು ಎಲ್ಲ ಕೆಲ ಚಲೋ.
ಹಾಂ ಹಾಂ ರೀ. ಈಗ ನೋಡ್ಬೋದು ರೀ ಅನ್ನಗಳು ಮಿಷನ್ ತೊಗೊಂಡಾರಿ. ಈಗ ರೀ ಅನ್ನ ರೀ, ಒಟ್ಟು ನಿಮ್ಮ ಮಿಷನ್ ತೊಂದ್ರಿ ಇದು ಯಾವ ಈ ಇದಕ್ಕೆ ಯೂಸ್ ಮಾಡೋದ್ರ ಜಾಸ್ತಿ ರೀ ಈಗ ರೀ?
ಗೊಂಜಾಳ ಯೂಸ್ ಮಾಡೋರು ಭಾಳ ಗೊಂಜಾಳ.
ಗೊಂಜಾಳಕ್ಕೆ ರೀ. ಗೊಂಜಾಳ ಸಂಬಂಧ ಅನ್ನಗಳು ತೊಗೊಂಡಾರಿ. ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ ಐತ್ರಿ ಅಣ್ಣ ನಿಮ್ದು ರೀ?
ನಮ್ದು ಎಷ್ಟು?
ಅರವತ್ತೈದು ಅರವತ್ತು ಎಚ್ ಪಿ.
ಅರವತ್ತು ಎಚ್ ಪಿ ರೀ. ನೋಡ್ಬೋದು ರೀ, ಮಿಷಿನ್ ಅದು ಎಲ್ಲ ತೊಂದಾರಿ. ಈಗ ಮಾಲಕರು ಹೇಳೋದು ಬೇರೆ ಆತ್ರಿ, ಈಗ ಖುದ್ದ ಇಲ್ಲಿ ರೈತರ ತೊಂದಾರಿ. ರೈತರ ಎಲ್ಲ ಅನ್ಸುಮಟ್ಟಿಗೆ ಇಷ್ಟೆಲ್ಲ ರೈತರದಾರಿ. ಈ ಸೈಡ್ ಎಲ್ಲ ನೋಡ್ಬೋದ್ರಿ. ಇಷ್ಟೆಲ್ಲ ಜನ ಜನಸಂಖ್ಯೆ ಬಂದ್ರಿ, ರೈತರ ಜನಸಂಖ್ಯೆ ಅತಿ ಹೆಚ್ಚಿನ ಜನಸಂಖ್ಯೆಲಿ ಬಂದ್ರೆ ಮುಂದೆ ನಿಂತ್ರಿ ತೊಂದ ನೋಡ್ಯಾರಿ. ಅದಕ್ಕೆ ನೀವು ಆಲ್ಮೋಸ್ಟ್ ರೀ ಜಾಸ್ತಿ ಇಲ್ಲಿ ವಿಸಿಟ್ ಮಾಡಿ ನೀವು ಕಣ್ಣು ಮುಂದೆ ನೋಡಿ ನೀವು ತೊಗೋಬೋದ್ರಿ. ರೂಮ್ ಅದು ನೋಡ್ಬೋದ್ರಿ, ಈ ರೀತಿ ಐತ್ರಿ ಎಲ್ಲ ರೀ. ಅಂತ ಇದೇನೈತಿ ನೋಡ್ರಿ, ಲೋಡಿಂಗ್ ಪಾಯಿಂಟ್ ಐತ್ರಿ, ನೋಡ್ಕೋಬೋದ್ರಿ ಅಣ್ಣ ರೀ. ಅಣ್ಣ, ಇದು ಎಷ್ಟು ಹೆವಿ ಐತ್ರಿ ಅಣ್ಣ ಲೋಡಿಂಗ್ ರೀ ಅಣ್ಣ?
ಲೋಡಿಂಗ್ ಇರೋದು ಆರು ಟನ್ ಕೆಪಾಸಿಟಿ ಇದೆ ಮಷಿನ್.
ಹಾಂ ರೀ ಅಣ್ಣ.
ಆರು ಟನ್ನಿನ ತನಕ ಕೆಪಾಸಿಟಿ ಇದ್ದಿದ್ದು ಮಷಿನ್ ಸಕ್ಕರೆ ಎತ್ತಿಬಿಟ್ಟು ಈಸಿಯಾಗಿ ಕರೆಕ್ಟಾಗಿ ಲೋಡಿಂಗ್ ಮಾಡ್ತೀವಿ, ಡ್ಯಾಮೇಜ್ ಮಾಡುವಂಗಿಲ್ಲ.
ಹಾಂ ರೀ ಅಣ್ಣ. ಕರೆಕ್ಟ್ ಆಗಿರಿ ಅಣ್ಣ. ಹಾಂ ರೀ ಅಣ್ಣ.
ನೀವು ಜೆ ಸಿ ಪಿಲಿ ಆಗಲಿ ಇವತ್ತು ಯಾವ್ದ್ರಲ್ಲಿ ಮಾಡಕ್ ಹೋದ್ರೆ ಡ್ಯಾಮೇಜ್ ಆಗ್ತದೆ.
ಡ್ಯಾಮೇಜ್ ಆದವ್ರಣ್ಣ.
ನಾವು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಇಡೀ ದೇಶ ತುಂಬ ಹೋಗ್ತಿರುತ್ತೆ, ಕರ್ನಾಟಕ ಅಲ್ಲಿ ತೆಲಂಗಾಣ ಅಲ್ಲಿ.
ಕರೆಕ್ಟ್ ಅಣ್ಣ. ಹಾಂ ರೀ ಅಣ್ಣ.
ಆಂಧ್ರ. ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ರೈತರು ಬುಕ್ಕಿಂಗ್ ಮಾಡಿರ್ತಾರೆ.
ಕರೆಕ್ಟ್ ಅಣ್ಣ.
ಅವ್ರಿಗೆ ಏನ್ ಆಗಬಾರ್ದು, ವಿಶ್ವಾಸ ಮೇನ್ ಇರ್ತೈತಲ್ಲ ಅವ್ರಿಗೆ, ಅಂತವ್ರಿಗೆ ಏನೂ ಆಗಬಾರ್ದು ಅಂತೇಳಿ ಬೆಲ್ಟ್ ಯೂಸ್ ಮಾಡಿ ಬೆಲ್ಟಿನಿಂದ ಕರೆಕ್ಟ್ ಒಂದು ಮಗು ಹೆಂಗ ಹೋದ ನಾವು ಸೇಫ್ಟಿ ಇಡ್ತೀವಲ್ಲ ಆ ತರ ನಾವು ಮಷಿನ್ ಇಡ್ತೀವಿ ಗಾಡಿಯಲ್ಲಿ.
ಹಾಂ ರೀ ಅಣ್ಣ. ಹಾಂ ರೀ ಅಣ್ಣ. ನೋಡ್ರಿ, ನೋಡ್ಕೋಬೋದ್ರಿ. ಅನ್ನಗಳ ಮುಂದೆ ನಿಂತು ಎಲ್ಲ ಲೋಡಿಂಗ್ ಮಾಡ್ರಿ ಕಸ್ಟಮರಿಗೆ ಹೋಗೋ ತಕ ಎಲ್ಲ ಅಗದಿ ಏನೋ ಅದಕ್ಕೆ ಏನೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗಲ್ದಂಗೆ ರೀ ಆ ರೀತಿ ಲೋಡಿಂಗ್ ಮಾಡಿ ಕೊಡ್ತಾರೆ, ನೋಡ್ಕೋಬೋದ್ರಿ ನೀವು ರೀ. ಈ ರೀತಿ ಫ್ಯೂಚರ್ ನಿಮಗೆ ರೀ ಇಡೀ ನಮ್ಮ ಇಡೀ ಕರ್ನಾಟಕದಾಗ ಈ ರೀತಿ ಫ್ಯೂಚರ್ ಎಲ್ಲಿ ನೋಡಿಲ್ರಿ, ಈ ರೀತಿ ಐತಿ ನೋಡ್ಕೋಬೋದ್ರಿ. ಅಣ್ಣ ರೀ, ಇದು ಅಂತ ಲೋಡಿಂಗ್ ಚಾರ್ಜ್ ಏನಿರಣ್ಣ?
ಲೋಡಿಂಗ್ ಚಾರ್ಜ್ ಕರ್ನಾಟಕದ ತುಂಬಾ ಎಲ್ಲಿ ಬೇಕಾದಲ್ಲಿ ಯಾರೇ ಬಂದ್ರು ನಾನು ರೈತರಿಗೆ ಅಂತೇಳಿ ಫ್ರೀ ಆಗಿ ಮಾಡತ್ತಿದ್ದೆ.
ಫ್ರೀ ಆಗಿರಣ್ಣ.
ಹಾ, ಎಲ್ಲಾರು ಲೋಡಿಂಗ್ ಅಂದ್ರೆ ಸಾವಿರ ಐದ್ನೂರ ಎರಡ್ ಸಾವಿರ ತನ ಲೋಡಿಂಗ್ ಚಾರ್ಜಸ್ ಹೋಗ್ತಾರೆ.
ಹಾಂ ರೀ, ಕರೆಕ್ಟ್ ಅಣ್ಣ.
ಇಲ್ಲೇ ಮಾರ್ಕೆಟ್ ಅಲ್ಲಿ ಹೋಗ್ರಿ ನೀವು, ಅಲ್ಲಿ ಮಷೀನ್ ಕೊಟ್ರೆ ಮುಗೀತು, ನೀವು ಲೋಡಿಂಗ್ ನೀವೇ ಮಾಡ್ಕೊಳ್ಳೋದಪ್ಪ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾಂ ರೀ ಅಣ್ಣ. ಹಾಂ, ತೋದಾರಣ್ಣ. ಹಾಂ ಹಾಂ ರೀ,
ನಾವು ಹಂಗಲ್ಲ, ನಮ್ಮ ರೈತರು ಏನ್ ಇಂಪಾರ್ಟೆಂಟು ಅವ್ರಿಗೆ ಲೋಡಿಂಗ್ ಚಾರ್ಜಸ್ ನಾವು ಪೂರ ಏನು ಜೀರೋ, ಯಾರು ತಗೋಬೇಕಾಗಿತ್ತು ಆದ್ರೂ ತಗೊಳ್ಳೋದಿಲ್ಲ, ಫ್ರೀ ಫ್ರೀ ಆಗಿ ಕೊಡ್ತೀವಿ.
ಕರೆಕ್ಟ್ ಅಣ್ಣ. ಈಗೊಂದು ಹಾಂ ರೀ ಅಣ್ಣ. ಈಗ ಒಂದು ಜೆ ಸಿ ಬಿ ಅಂದ್ರಪ್ಪ ಅಂದ್ರೆ ಎರಡು ಸಾವಿರ ರೀ, ಕ್ರೇನ್ ಆದ್ರೆ ಮೂರು ಸಾವಿರ ರೂಪಾಯಿ ತೋತಾರ ರೀ.
ಹಾ, ಒಂದೇ ಮಿಷನ್ಗಾದ್ರೂ ಒಂದೇ ಹೇರ್ಲಾಕ್ ಬರ್ತೀನಿ ಅಂದ್ರೆ ಐದ್ ಸಾವಿರ ಹತ್ತು ಸಾವಿರ ಕೊಡು ಅಂತಾರೆ ಕ್ರೇನ್ದವ್ರು.
ಕರೆಕ್ಟ್ ಅಣ್ಣ.
ಅದ್ರ ಸಂಬಂಧ ಅವ್ರು ಯಾವಾಗ ನೈಟ್ ಬಂದ್ರು ನಡೆಯುವಂಗ ಅದಕ್ಕೆಲ್ಲ ಲೈಟಿಂಗ್ ವ್ಯವಸ್ಥೆ ಯಾವಾಗ ಬೇಕಂತಾರೆ ಡೆಲಿವರಿ ಅವಾಗ ಕೊಡಕ್ಕಾದ್ರೂ ನಾವು ರೆಡಿ ಮಾಡ್ಕೊಂಡಿದೀವಿ.
ಹಾಂ ರೀ ಅಣ್ಣ. ನೋಡ್ಕೋಬೋದ್ರಿ ನೋಡ್ಕೋಬೋದ್ರಿ. ಈ ರೀತಿ ಇಷ್ಟೆಲ್ಲ ಫ್ಯೂಚರ್ ಐತ್ರಿ. ಈ ಫ್ಯೂಚರ್ ನಿಮಗೆ ರೀ ಎಲ್ಲಿ ಅಂದ್ರೆ ಎಲ್ಲಿ ಸಿಗಂಗಿಲ್ಲ ರೀ. ಅದಕ್ಕೆ ಎಲ್ಲರೂ ಬಂದು ವಿಸಿಟ್ ಮಾಡಿರಿ. ಎಲ್ಲರೂ ವಿಡಿಯೋ ನೋಡ್ರಿ. ಈಗ ಸದ್ಯ ಸೀಸನ್ ಐತ್ರಿ, ಎಲ್ಲರೂ ಬಂದು ವಿಸಿಟ್ ಮಾಡಿರಿ ಅಂತ ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.